ಇವತ್ತೆಲ್ಲ ಐತ್ರಿ ನನ್ನ ಕಡೆ. ಯಾವತ್ತು ಏನೂ ಇಲ್ದಾಗ ನನಗೆ ಸಪೋರ್ಟ್ ಮಾಡ್ಯಾರ ಅವ್ರು. ಏನೂ ಇಲ್ದಾಗ ನಂಗೆ ಸಪೋರ್ಟ್ ಮಾಡೋರು ನನ್ನ ತಮ್ಮ ಆಗಿರ್ಬೋದು, ನಮ್ಮ ತಂಗಿ ಆಗಿರ್ಬೋದು ರೀ. ಎಲ್ಲ ಇದ್ದು ಇಲ್ದಂಗೆ ಅನ್ಸತ್ತೆ ನನಗೆ ಒಂದ್ಸಲ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀನಿ ರೀ. ಯಾವ ಟೈಪ್ ಅಂದ್ರೆ ರೀ, ಇಲ್ಲ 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 ಇಲ್ಲ, ಖುಷಿನ ರೀ ಅದು, ಅಳು ಅಂತಲ್ರಿ, ಖುಷಿನ.
ಸಾರಿ ರೀ, ನಿಮ್ಮ ಕಣ್ಣಾಗ ನೀರು ಬರ್ಸಿಲ್ಲ.
ಬಟ್ ಹೆಂಗೈತ್ರಿ, ಅವ್ರು ನೋಡ್ಬೇಕಾಗಿತ್ತು ನನ್ನ ಸಕ್ಸಸ್ ಅನ್ನೋದು ನಂದು ಇನ್ನಾದ್ರೂ ರೀ.
ನೀವು ಒಂದ್ ನಮೂನೆ ಶಾಣೆನೇ ಇದ್ದೀರಿ ನೀವು ಸಾಲಿ ಒಳಗೆ, ಬಿಟ್ರಿ ಹೆಂಗ್ರಿ ಸಾಲಿ ಬಿಡ್ಬೇಡಕ್ ಕಾರಣ?
ಸಾಲಿ ಮನಿ ಪರಿಸ್ಥಿತಿ, ಮಿಡಲ್ ಕ್ಲಾಸ್ ಗೊತ್ತೈತ್ರಲ್ಲ ನಿಮಗೆ, ಜೀವನ ಅನ್ನೋದು ಹೆಂಗೆ, ಅದು ಕಲ್ಸುವಂಥ ಪಾಠ ಎಲ್ಲಿ ಸಿಗಂಗಿಲ್ಲ.
ಹೌದ್ರಿ. ಈಗ ನೀವು ಕಾಂಟೆಂಟ್ ಕ್ರಿಯೇಷನ್ ಶುರು ಮಾಡೋಕ್ಕಿಂತ ಮೊದಲ ಏನೆಲ್ಲ ಕೆಲಸ ಮಾಡ್ತಿದ್ರಿ
ನಾನು ಭಾಳ ಕೆಲಸ ಮಾಡೇನ್ರಿ. ಹಾಂ, ಹೇಳ್ಕೊಬೋದು, ಅದ್ರಾಗ ಏನಂತ ಕೆಲಸ ಹೊಟ್ಟಿಗೆ ಅನ್ನ ಹಾಕೈತೆ, ಅದನ್ನ ಯಾವತ್ತೂ ಮರೆಯಂಗಿಲ್ಲ.
ಹೇಳ್ಕೊಬೋದಲ್ರಿ ನೀನು? ಈಗ ಹೆಂಗೆ ಅನ್ಸಾಕತೈತ್ರಿ?
ಯಾ
ಫೈನಾನ್ಷಿಯಲಿ ಸ್ಟೇಬಲ್ ಅದ ಅನ್ಸಾಕತೈತಿ? ಯೂಟ್ಯೂಬ್ ಒಳಗೆ ದುಡ್ಡು ಮಾಡ್ಬೋದು ಅಥವಾ?
ಐತ್ರಿ ಬ್ರದರ್, ಹೆಂಗೈತಿ ನಮ್ಮಂತವ್ರಿಗೆ ಅಲ್ರಿ. ಅಂದ್ರೆ ನಾನು ಮೊಬೈಲ ಒಂದು 35,000 ರೂಪಾಯಿ ಮಾರಿ ಅದಕ್ಕೆ ಬಿಸ್ನೆಸ್ನ ಇದನ್ನ ಮಾಡಿದ್ನಿ.
ಹಾಂ ಹಾಂ, ಅದನ್ನ ಬಿಟ್ಟು ಮತ್ತೆ ಸಾಲ ಆತ್ರಿ 2 ಲಕ್ಷ ರೂಪಾಯಿ.
ಹಾಂ, ಸಾಲ ಆಯ್ತು.
ಈಗ ನಿಮ್ಮ ವಿಡಿಯೋಗಳನ್ನ ನೋಡಿದಾಗ ಪೂರಾ ಭಾವನಾತ್ಮಕವಾಗಿರ್ತಾವ್ರಿ. ಅದ್ರೊಳಗೆ ಒಂದು ಪೇನ್ ಇರ್ತೈತ್ರಿ, ದುಃಖ ಇರ್ತೈತ್ರಿ, ಬ್ರೇಕಪ್ ಆಗಲ್ರಿ, ಬಡತನ, ಹಸುವೆ, ಇವೆಲ್ಲ ನೀವು ಇಮ್ಯಾಜಿನ್ ಮಾಡಿ ಬರ್ತಿದ್ದು ಅಥವಾ ನಿಮ್ಮ ಸುತ್ತಮುತ್ತ ನಡೆದಿದ್ದು ಇಲ್ವಾ ನಿಮ್ಮ ಜೀವನದೊಳಗೆ ನಡೆದಿದ್ದು?
ಮಿಡಲ್ ಕ್ಲಾಸ್ ಕಲ್ಸುವಂಥ ಪಾಠ ಎಲ್ಲಿ ಕಲ್ಸಂಗಿಲ್ಲ ನಾ, ಎಲ್ಲಿ ಯಾವುದು ಯಾವ ಸಾಲಿ ಒಳಗೆ ಇಲ್ಲಿನ.
ಯಾವ ಯೂನಿವರ್ಸಿಟಿ ಕಲ್ಸಂಗಿಲ್ಲ ಅಂತೀರಿ? ನಿಮ್ಗೆ ಯಾವಾಗ ಹಿಂಗೆ ಅವಮಾನ ಆಗೈತ್ರಿ, ಮರೆಯಲಾರ್ದಂಥ ಅಪಮಾನ ಏನಾರ ಆಗೈತಿ?
ಹೆವಿ ಆಗ್ಯಾವ್ರಿನ ಇಲ್ಲಿ ತನಕ ಸ್ಟಾರ್ಟಿಂಗ್ ಬರ್ಬೇಕು, ಹೆವಿ ಅವು ಬೇಕ್ರಲ್ಲ.
ಭಾಳ ಆಗ್ಯಾವ್ರಿ. ಒಂದು ಯಾವ್ದಾರ. ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ ಸಿಂಪಲ್ ಸಿದ್ದು. ಇವತ್ತು ನಮ್ಮ ಜೊತೆ ಆದಾರ ತಮ್ಮದೇ ಆದ ವಿಭಿನ್ನ ರೀತಿಯಲ್ಲಿ ವಿಡಿಯೋ ಮಾಡಿ ಜನರ ಮನೆ ಮಾತಾಗಿರ್ತಕ್ಕಂಥ ಬಸವರಾಜ್ ಸನದಿ ಅವರು. ಸರ್ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ, thank you.
ಈಗ ನಿಮ್ಮ ಕಂಟೆಂಟ್ ಕ್ರಿಯೇಷನ್ ಅನ್ನೋ ಜರ್ನಿ ಹೆಂಗೆ ಸ್ಟಾರ್ಟ್ ಆತ್ರಿ?
ಇದು ನಾವು 2012ಕ್ಕೊಂದು ವಿಡಿಯೋ ಮಾಡ್ತೀವಿ.
2012ರಿಂದ.
ಹಾಂ, ಅವಾಗ ಹೆಂಗಿತ್ತ, ಒಂದು ಎಂಟರ್ಟೈನ್ಮೆಂಟ್ ಸಲುವಾಗಿ ಮಾಡ್ತಿದ್ವಿ, ಒಂದು ಟೈಮ್ ಪಾಸ್ ಸಲುವಾಗಿ ಮಾಡ್ತಿದ್ವಿ. ಇದು ಲಾಕ್ಡೌನ್ ಬಿತ್ತು 2018ರೊಳಗೆ. ಅವಾಗ ನಾವೇನು ಮಾಡಿದೆವು, ಕೆಲ್ಸಕ್ಕೆ ಹೋದ್ರೆ ಪೊಲೀಸರು ಹಾಕವ್ರ, ಹಿಂಗೆ ಬ್ಯಾಡ ಅಂತೇಳಿ ಮನ್ಯಾಗ ಬ್ಯಾಡ, ಮನೆ ಒಳಗೆ ಬ್ಯಾಡ ಅಂದ್ರೆ, ಹಿಂಗಾಗಿ ನಾವು ಕುಂಡ್ರದು ಏನಂತೇಳಿ ಸ್ಟಾರ್ಟ್ ಮಾಡಿದೆವು.
ಓಕೆ,
ಒಂದು ಈಗೆಲ್ಲ ಒಂದು ಸೋಷಿಯಲ್ ಮೀಡಿಯಾ ಅಂದ್ರೆ ಹೆಂಗೆ ಇರ್ತೈತೆ ರೀ, ಎಲ್ಲ ಥರ ಇರ್ತೈತಿ. ಅವಾಗ ಓನ್ ವಾಯ್ಸ್ ಯಾರು ಜಾಸ್ತಿ ಮಾಡ್ತಿರ್ಲಿಲ್ಲ. ಏನೋ ಒಂದು ಟ್ರೈ ಮಾಡ್ಬೋದು, ನಮ್ಮ ಮತ್ತಿಕಿಂದ ಒಂದು ಏನಾರ ಹೇಳ್ಬೋದು ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಅವಾಗ ಅನ್ಕೊಂಡು ನಮ್ಗೆ ವರ್ಕೌಟ್ ಆಯ್ತದ.
ಅಂದ್ರೆ ಇಡೀ ಜಗತ್ತ ಕೆಲಸ ಮಾಡದೆ ಇರೋ ಟೈಮ್ದೊಳಗೆ ನೀವು ಕೆಲಸ ಶುರು ಮಾಡಿದ್ರಿ ಮನ್ಯಾಗ ಕುಂತಾಗ ಮಂದಿ.
ಸ್ಟಾರ್ಟ್ ಆಯಿತು, ಚಲೋ ಒಂದು ರೆಸ್ಪಾನ್ಸ್ ಸಿಕ್ತು, ಒಂದು ಜನರ ಪ್ರೀತಿ ಸಿಕ್ತು. ನಾವು ಒಂದು ಹೇಳ್ಬೋದಪ್ಪ ನಮಗೊಂದು ಥಾಟ್ ಬತ್ತ, ಸ್ಟಾರ್ಟ್ ಮಾಡಿದ್ವಿ ನಾವು.
ನಿಮ್ಮ ಬಾಲ್ಯದ ಬಗ್ಗೆ ಹೇಳ್ರಲ್ಲ, ಬಾಲ್ಯ ಹೆಂಗಿತ್ತು ನಿಮ್ಗೆ?
ಬಾಲ್ಯ ಅಂದ್ರೆ ಭಾಳ ಸುಂದರ ಇತ್ತು ಅದು.
ಹಾಂ ರೀ,
ಯಾಕೆ ಹೇಳ್ಬೇಕಂದ್ರೆ ಅದು ಯಾವತ್ತೂ ಮರಿಲಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಕಷ್ಟನೂ ಭಾಳ ಆಗ್ಯಾವು, ಪ್ರೀತಿನೂ ಭಾಳ ಇತ್ತು. ಈಗ ಪ್ರೀತಿ ಕಮ್ಮಿ ಆಗೈತಿ, ರೊಕ್ಕ ರೂಪಾಯಿ ಐತಿ ಜಾಸ್ತಿ, ಬಟ್ ಆ ಪ್ರೀತಿ ಸಿಗಂಗಿಲ್ಲ.
ಹಾಂ ರೀ,
ಹೆಂಗಿತ್ತಂದ್ರೆ ಸಣ್ಣಾಗಿರ್ತಾಗ ನಾವು ಮೂರನೇಂತೆ ಒಂದು ದಿನ ಸಾಲಿ ಹೋಗ್ಲಿಲ್ಲ ಅಂದ್ರೆ ಹುಡುಗರು ಬರ್ತಿದ್ವು ನಮ್ಗೆ ಕರ್ಲ್ಯಾಕ.
ಹಾಂ ಹಾಂ ರೀ.
ಹುಡುಗರು ಅಂದ್ರೆ ಅಷ್ಟು ಪ್ರೀತಿ ಅದ, ಒಂದು ದೋಸ್ತಿ ಅಂದ್ರೆ ಹಂಗಿರ್ತದ.
ಹ್ಞೂ,
ನಮ್ದು ಒಂದನೇಂತ ಹಿಡ್ಕೊಂಡ ಎಂಟನೇ ತನಕ ಇಲ್ಲೇ ನಮ್ಮ ಕನ್ನಡ ಶಾಲೆ ಒಳಗೆ ಕಲ್ತಿದ್ದು ನಾವು. ಅಲ್ಲಿಂದ 9, 10 ಹತ್ತನೇ ಒಳಗೆ CSK ಅಂತೇಳಿ ಅಲ್ಲಿ 10ನೇ ಪೂರ್ತಿ ಹೋಗೋಕ್ಕಾಗಲಿಲ್ಲ. 9ರಿಂದ ಎಷ್ಟು ಕಲ್ತೇವ್ರಿ ನಾವು.
ಶಾಲೆ ಒಳಗೆ ಹೆಂಗಿದ್ರಿ?
ಸಾಲಿ ಅಷ್ಟು ಹುಷಾರು ಅಂತಲ್ಲ, ಎಷ್ಟು ದಡ್ಡು ಅಂತಿಲ್ಲ.
ಹುಷಾರಿದ್ರು ಅಥವಾ?
ನಾವು ಸಾಲಿ ಹೋದ್ರೆ ಒಂದು ಸಾಲಿ ಖುಷಿ ಇರ್ತಿತ್ತು, ಅಷ್ಟಿದ್ದೆವು.
ಅಂದ್ರೆ ಒಟ್ಟು ಮಜಾ ಮಾಡ್ಕೊಂತಿದ್ರಿ ಹೆಂಗೆ ಶಾಲ್ಯಾಗ ರೀ?
ಎಲ್ಲ ಥರ ರೀ, ಓದೋದ್ರಾಗಾಗ್ಲಿ, ಹಾಡೋದ್ರಾಗಾಗ್ಲಿ, ಕತೆ ಹೇಳೋದ್ರಾಗಾಗ್ಲಿ, ಎಲ್ಲ ಆಲ್ರೌಂಡರ್.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಖುಷಿ ಅನ್ಸುತ್ತೆ ನಮ್ಗೆ. ಯಾಕಂದ್ರೆ ಸ್ಟಾರ್ಟಿಂಗ್ ಹಿಂದಿ ಯಾರಿಗೂ ಬರ್ತಿದ್ದಿಲ್ಲ, ಅವಾಗ ನಾವು ಸ್ಟಾರ್ಟ್ ಶುರುವಾತ್ ಮಾಡಿದ್ದು.
ಹಾ,
ಆಮೇಲೆ ಇಂಗ್ಲೀಷ್ ಯಾರಿಗೂ ಬರ್ತಿದ್ದಿಲ್ಲ ಜಾಸ್ತಿ. ಈಗೆಲ್ಲ ಅವ್ರು ನಮ್ಮ ಫ್ರೆಂಡ್ ಅದ ಇಂಜಿನಿಯರ್ ಆಗ್ಯಾರ.
ಅಂದ್ರೆ ಸಾಲ್ಯಾಗ ರೀ?
ಹಾಂ, ಇಂಜಿನಿಯರ್ ಆಗ್ಯಾರ. ಬಟ್ ಸ್ಟಾರ್ಟಿಂಗ್ ಇಂಗ್ಲೀಷ್ ನಂದಿಂದ ಒಂದು ಇವು ಮಾಡತ್ತ ನಾವು ಮಾಡ್ಬೇಕನ್ನೋದು.
ನಿಮ್ಮ ಸಾಲಿ ಒಳಗೆ ರೀ?
ಹಾಂ, ಈಗ ಸರ್ಗಳೊಂದು ಶಬ್ದ ಕೊಡ್ತಿದ್ರು 6ನೇ ಇಂಗ್ಲೀಷ್ ಅಷ್ಟು ಬರ್ತಿದ್ದಿಲ್ಲ.
ಹ್ಮ್ ಹ್ಮ್
ಕನ್ನಡ ಶಾಲೆ ಒಳಗೆ ಹೇಳ್ತಿದ್ದಾರೆ, ಇಷ್ಟು ಶಬ್ದ ಹೇಳ್ತಿದ್ದಾರೆ. ನಾವು ಕೂತು ಒಂದು 5 ಗಂಟೆ ಬಿಡು ಟೈಮ್ ಕೇಳೋರು.
ಹ್ಮ್
ಒಂದು 100 ಶಬ್ದ ಹೇಳಿರಲ್ಲ, ಒಂದು ಪರ್ಫೆಕ್ಟ್ ಒಂದು ಇಂಗ್ಲೀಷ್ ಅಂದ್ರೆ ಒಂದು 80 ಕರೆಕ್ಟ್ ರೈಟ್ ಮಾಡೋದು.
ಹ್ಮ್
ಉಳ್ಕಿದವ್ರದೆಲ್ಲ 9 8 ಆಗೋದು, ನಂದು 90 ಆಗೋದು. ಹಿಂಗೆ ಖುಷಿ ಅನಿಸುತ್ತೆ, ಅದು ಒಂದೊಂದು ಥರ ಹೇಳ್ಕೊಳಕ್ಕೆ ಹೆಮ್ಮೆ ಅನಿಸುತ್ತೆ.
ಹ್ಮ್ ನೀವು ಒಂದ್ ನಮೂನೆ ಶಾನ್ಯಾನ ಇದ್ದೀರಿ ನೀವು ಸಾಲಿ ಒಳಗೆ, ಬಿಟ್ಟು ಹೆಂಗ್ರಿ ಸಾಲಿ ಬಿಡ್ಬೇಡಕ್ ಕಾರಣ?
ಹಿಂಗೆ ಸಾಲಿ ಮನಿ ಪರಿಸ್ಥಿತಿ, ಮಿಡಲ್ ಕ್ಲಾಸ್ ಗೊತ್ತೈತ್ರಲ್ಲ ನಿಮಗೆ, ಜೀವನ ಅನ್ನೋದು ಹೆಂಗೆ, ಅದು ಕಲ್ಸುವಂಥ ಪಾಠ ಎಲ್ಲಿ ಸಿಗಂಗಿಲ್ಲ.
ಹೌದ್ರಿ.
ನಾ 8ನೇ 9ನೇ ಇದ್ದೀನಿ ರೀ, ನಾ ಹಾಸ್ಟೆಲ್ನಾಗ ಇದ್ನಿ 10ನೇ ಒಳಗೆ.
ಹ್ಮ್
ಅಲ್ಲಿ ನಮ್ಮಲ್ಲಿ ಈಗ ಟಮಾಟಿ ಇದೆಲ್ಲ ಕಾಣ್ತತ್ರಲ್ಲ, ಎಲ್ಲ ಟಮಾಟಿ ಇತ್ತು ಪೂರ್ತಿ.
ಹಾ
ಟಮಾಟಿ ದಿನ ಒಂದು 7-8 ಬಿಟ್ಟು ಹೊಂಟಿದ್ವು, ಬಟ್ ರೇಟ್ ಕಮ್ಮಿ. ಹಂಗೆ ನೋಡ್ರಿ ಆ ಟೈಮ್ನಾಗ ಫುಲ್ ಹೆವಿ.
ಹ್ಮ್ ಹ್ಮ್
7-8 ಬುಟ್ಟಿ ನಮ್ಮ ಅವ್ವ ತೊಗೊಂಬರ್ತಾರೆ ಮಾರಾಕಿನ್ಕ ನೋಡಿದ್ರಲ್ಲ ನೀವು, ಕರ್ಕೊಂಬರ್ತಿದ್ರ.
ಹ್ಮ್ ಎಸ್ ಎಸ್.
ಮತ್ತು ನಾ ಹಾಸ್ಟೆಲ್ನಾಗ ಇದ್ನ ಅಷ್ಟ ಹೆಸರಿಗೆ ಅಷ್ಟ ಹಾಸ್ಟೆಲ್ನಾಗ. ಬೆಳಗ್ಗೆ ಅಲ್ಲಿ 6 ಗಂಟೆಗೆ ಎದ್ದು ಬಂದ್ರೆ ನಾಷ್ಟ ಮಾಡ್ತಿರ್ಲಿಲ್ಲ. ಅಲ್ಲಿಂದ ಪ್ಯಾಟಿಗೆ ಬರ್ಬೇಕಾದ್ರೆ 3 ಕಿಲೋಮೀಟ್ರ್ ಆಗ್ತೈತೆ ರೀ ಹಾಸ್ಟೆಲ್ದಿಂದ. ಅಲ್ಲಿ ಬಂದು ಸರ್ಕಲ್ನ್ಯಾಗ ನಿಂತ ಆ ಒಂದು 8 ಬುಟ್ಟಿ ಟಮಾಟಿ ತೊಗೊಂಡ ಪ್ಯಾಟಿ ಒಳಗೆ ಇಳಿಸಿ ಮತ್ತೆ ನಾವು ವಾಪಸ್ ಹೋಗ್ಬೇಕಾದ್ರೆ ಮಿನಿಮಮ್ ಒಂದು 9:30 ತನಕ ಆಗ್ತಿತ್ತು. ಆಮೇಲೆ ಊಟ ಸಿಕ್ತರ ಒಂದೊಂದು ಸಲ ಸಿಗ್ತಿತ್ತು, ಒಂದೊಂದು ಸಲ ಸಿಗ್ತಿದ್ದಿಲ್ಲ.
ಹ್ಮ್ ಹ್ಮ್
ಇಷ್ಟು ಮಾಡಿ ನಾ ಅಲ್ಲಿಂದ ಮತ್ತೆ 3 ಕಿಲೋಮೀಟ್ರ್ ಸ್ಕೂಲ್ಗೆ ಹೋಗ್ಬೇಕ್ರಿ.
ಹ್ಮ್
ಈ ಟೈಪ್ ಇತ್ತು ನಮ್ಮದು.
ಅಂದ್ರೆ ತಂದೆ ತಾಯಿಗೆ ಹೆಲ್ಪ್ ಮಾಡೋ ಕಾರಣಕ್ಕೆ ನೀವು ಸಾಲಿ ಬಿಟ್ಬಿಟ್ರಿ.
ಹಾಂ, ಅದು ಆಯಿತು. ಮತ್ತು ಅವಾಗ ಒಂದು ಹುಡುಗಾಟ ಬುದ್ಧಿ ಇದಷ್ಟ ಅವ ತಾಯಿ ತಂದೆ ಮೇಲೆ ಯಾವತ್ತೂ ಇದನ್ನ ಆಗ್ಬಾರ್ದು. ಬಟ್ ಮನೆ ಪರಿಸ್ಥಿತಿನೂ ಯಾಕಂದ್ರೆ ಅಣ್ಣ ಒಬ್ರು ಕಲಿತಿದ್ರ, ಮತ್ತು ಫೈನಾನ್ಸ್ ಸ್ವಲ್ಪ ಸಮಸ್ಯೆ ಐತೆ ಆ ಟೈಮ್ನಾಗ.
ಹ್ಮ್
ಒಬ್ಬರ ದುಡಿದಂದ್ರೆ ಗೊತ್ತಿರಲ್ಲ ಅವಾಗ.
ಎಸ್ ಎಸ್
ಈಗ ಮೊದಲು ಹೆಂಗಿತ್ತಂದ್ರೆ 500 ರೂಪಾಯಿ ಅಂದ್ರೆ ಒಂದು 10,000 ರೂಪಾಯಿ ಇದ್ದಂಗೆ, ಯಾರು ಮುರಿಸ್ತಿದಿರ್ಲಿ.
ಎಸ್.
ಈಗ 2,000 ರೂಪಾಯಿ ಚಾ ಪುಡಿ ನೋಡಿ ಮಳೆ ಅದೇನು ದೊಡ್ಡ ಮಾತು. ಈ ಟೈಪ್ ಹಿಂಗೆ ಸಮಸ್ಯೆ ಐತರ ಅದ್ರ ಸಲುವಾಗಿ ನಾವು ಬಿಟ್ಟಿದ್ದು.
ಈಗ ಹೆಚ್ಚಿನ ಮಂದಿಗೆ ಸಮಸ್ಯೆ ಇರ್ತಾವ್ರಿ ಈ ರೀತಿ, ಬಟ್ ವಿಚಾರ ಮಾಡಂಗಿಲ್ರಿ ಹುಡುಗರು.
ಹ್ಞೂ
ಈ ವಯಸ್ಸಿನ ಹುಡುಗರು ಅವಪ್ಪನ ಬಗ್ಗೆ ಅಥವಾ ಈ ರೀತಿ ವಿಚಾರ ಮಾಡಂಗಿಲ್ರಿ.
ಹ್ಞೂ ಹೌದೌದು ಹೌದು.
ನೀವು ಆ ಕಾಲದಾಗ ವಿಚಾರ ಮಾಡ್ರಿ ಅಂದ್ರೆ ಹೆಚ್ಚಿನ.
ಇಲ್ಲ, ಒಂದು ಮಾತು ಹೇಳ್ಬೇಕಂದ್ರೆ ನನಗೆ ಭಾಳ ಬೇಜಾರು ಅನಿಸ್ತೈತಿ ಈಗಿನ ಟೈಮ್ನಾಗ.
ಹ್ಮ್
ಕಷ್ಟ ಅಂದ್ರೆ ನನಗೆ ಗೊತ್ತಿಲ್ಲ ಮಕ್ಕಳಿಗೆ, ಕಷ್ಟ ಅನ್ನೋದು ಗೊತ್ತಿರ್ಬೇಕು.
ಹಾ ಎಸ್.
ಜೀವನದಾಗ ಆಟೋಮೆಟಿಕ್ ಉದ್ಧಾರ ಆಗ್ತಾನ ನಾವು.
ಕಷ್ಟ ಇದ್ದಾವ ಎಲ್ಲಿ ಬಿಟ್ರೆ ಬದುಕ್ತಾನ ಅಂತೀರಿ?
ಹೌದೌದು, ಅಂದ್ರೆ ಗೊತ್ತಿರ್ತೈತಿ ಏನು ಪರಿಸ್ಥಿತಿ, ಮನಿ ಸಿಚುವೇಶನ್ ಅರ್ಥ ಮಾಡ್ಕೊಳವ ಜೀವನದಾಗ ಯಾವತ್ತು ಕೆಟ್ಟ ದಾರಿ ಹಿಡಿಯಂಗಿಲ್ಲ.
ಎಸ್.
ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ಮನಿ, ನಮ್ಮ ಅವ್ವ ಅಪ್ಪ ಭಾಳ ನಮ್ಮ ಸಲ ಕಷ್ಟಪಟ್ಟಾರ. ಅದ್ರ ಸಲಾಗಿ ಅವ್ರ ಆಶೀರ್ವಾದ ಐತೆ ನಾವು ಇಲ್ಲಿ ತನಕ ಬಂದೆವು, ಹೆಮ್ಮೆ ಅಂತ ಹೇಳ್ತೇನೆ ಅಷ್ಟೇ. ಗೊತ್ತಿರ್ಬೇಕು ಪ್ರತಿಯೊಬ್ಬರಿಗೂ ಕಷ್ಟ, ಮನಿ ಪರಿಸ್ಥಿತಿ ಏನು. ಕೆಲವೊಂದು ಜನ ಇರ್ತಾರೆ, ಅವ್ವ ಅಪ್ಪ ದುಡಿದು ಸಾಲಿ ಕಲಿಬೇಕು ಮಕ್ಳು ಹತ್ತಿರ್ತಾರೆ, ಆದ್ರೆ ಒಂದ್ ಚೂರುನು ಕಲಿಬೇಕು ಅನ್ನೋದಿಲ್ಲ, ಟೈಮ್ ಪಾಸ್ ಎಂಜಾಯ್ ಮಾಡೋಣ ದೋಸ್ತರ ಮುಂದೆ ಹೇಳ್ತಿರ್ತಾರೆ. ಅದು ಯಾವತ್ತು ಬೇಡ.
ಒಂದ ಕಲಿಯಾದ್ರ ಕಲೀರಿ, ಏನ್ರ ಕೆಲಸ ಮಾಡ್ರಿ ಅವಪ್ಪನ ಸಂಬಂಧ.
ಹಾಂ, ಕಲಿದ್ ನೀಗ್ಲಿ ಅಂದ್ರೆ ಒಂದು ಅವ್ವ ಅಪ್ಪನ ಸಲುವಾಗಿ ಒಂದು ಹೆಂಗೈತ್ರಣ್ಣ, ಸಾಲಿ ಕಲಿದಿದ್ರ ಪಕ್ಕ ಕಲಿಬೇಕು. ಇಲ್ಲ ಅಂದ್ರೆ ಒಮ್ಮೆ ಒಂದು ಡಿಗ್ರಿ ಅದ ಆಯ್ತು, ಸುಮ್ಮ ಜುಲ್ಮಿಲ್ ಹೋದ್ರ ಮುಂದೆ ಕೆಲಸ ನಿಗಂಗಿಲ್ಲ.
ಹೌದು.
ಈ ಕಡೆಗೆ ಒಂದು ಅವ್ರಿಗೆ ಅವ್ರ ಜೀವನಾನ ಕೆಟ್ಟ ಆಗ್ಬಿಡ್ತೈತಿ.
ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ.
ಅವು ಅಪ್ಪಗೆ ಏನೂ ಸಂಬಂಧ ಬೀಳಂಗಿಲ್ಲ, ಅವ್ರು ದುಡ್ಕೊಂಡ್ ತಿನ್ನತ್ತಾರ, ಅವ್ರಿಗೆ ಏನೋ ಫರ್ಕ್ ಬಿಡಂಗಿಲ್ಲ. ಆದ್ರೆ ಅವ್ರ ಜೀವನ ಹೆಂಗೆ ಆಗ್ತೈತೆ ಅಂದ್ರೆ ಈ ಕಡೆ ದುಡಿಲಕ್ಕೂ ಬರಂಗಿಲ್ಲ, ಹಾಡು ಕೆಲಸ ಮಾಡಕ್ಕೂ ಬರಂಗಿಲ್ಲ, ಆಮೇಲೆ ಈ ಕಡೆ ಒಂದು ಯಾವುದೋ ಒಂದು ಜಾಬು ಆಗಂಗಿಲ್ಲ. ಹಂಗ
ಅದೇನಂತಾರಲ್ರಿ, ಮನಿಗೆ ಮಗ ಅಲ್ಲ ಸ್ಮಶಾನಕ್ಕೆ ಹೆಣ ಅಲ್ಲ.
ಹಾಂ ಹಾಂ ಹಂಗಾಗ್ಬಾರ್ದು, ನಾಯಿ ಮೇಲೆ ಹಾಲು ಆಗ್ಬಾರ್ದು, ಯಾವತ್ತು ಯೂಸ್ ಆಗ್ಬೇಕು ಯಾವ್ದು ತಮ್ಗರೆ ಒಂದು ಜೀವನಕ್ಕೆ ಒಂದು ದಾರಿ ಮಾಡ್ಕೋಬೇಕಂತ ನಾನು ಹೇಳೋದು.
ಈಗ ನೀವು ಕಾಂಟೆಂಟ್ ಕ್ರಿಯೇಷನ್ ಶುರು ಮಾಡೋಕ್ಕಿಂತ ಮೊದಲ ಏನೆಲ್ಲ ಕೆಲಸ ಮಾಡ್ತಿದ್ರಿ
ನಾನು ಭಾಳ ಕೆಲಸ ಮಾಡೇನ್ರಿ.
ಹೇಳ್ಕೊಬೋದಲ್ರಿ ನೀನು?
ಹೇಳ್ಕೊಬೋದು, ಅದ್ರಾಗ ಏನಂತ ಕೆಲಸ ಹೊಟ್ಟಿಗೆ ಅನ್ನ ಹಾಕೈತೆ, ಅದನ್ನ ಯಾವತ್ತು ಮರೆಯಂಗಿಲ್ಲ. ಇನ್ನಾದ್ರೂ ನಾ ಹೇಳ್ತೇನೆ, ಏನು ಮಾಡ್ತೀಪ್ಪ ಇನ್ನಾದ್ರೂ ಗೊತ್ತಿರಂಗಿಲ್ಲ, ಅವ್ರು ವಿಡಿಯೋ ಮಾಡ್ತಿರ್ತಾರೆ, ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ ಯೂಟ್ಯೂಬ್ ಹೇಳಂಗಿಲ್ಲ, ಯೂಟ್ಯೂಬ್ ಅದನ್ನ ಹಂಗೆ ಅದನ್ನ ಹೇಳಂಗಿಲ್ಲ, ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ, ಅದು ಹೆಮ್ಮೆ ನಮ್ಗೆ ಕೂಳ್ ಹಾಕೈತೆ ಒಂದು ಟೈಮ್ನಾಗ.
ಹಾಂ ರೀ. ಅಂದ್ರೆ ಹಾಂ ರೀ, ಹೇಳಂಗಿಲ್ರಿ.
ಅವಾಗ ರಜಾನ್ ಥರ ಇದ್ದವ್ರು ನಾವು. 2006ರಾಗದ ನಾವು ಸ್ಕೂಲ್ ಅದ ಸುಟ್ಟಿ ಇದ್ದಾಗ ಮಾಡಾಗ ಇಲ್ಲಿ ಲೋಕಲ್ ಅರ್ಶಿನ ಗಿಡ್ನ ಹಾಡ್ಲಾಕ ಹೋಗ್ತಿದ್ವಿ, ದ್ರಾಕ್ಷಿ ಚಟ್ನಿ ಮಾಡ್ಲಾಕ ಹೋಗ್ತಿದ್ವಿ, ಆಮೇಲೆ ಗೌಂಡ್ಯರ ಕೈತಾಳ ಕೆಲ್ಸಕ್ಕೆ ಹೋಗ್ತಿದ್ವಿ.
ಹ್ಞೂ ಹ್ಞೂ
ಅದು ಮುಗಿತಾ ಒಂದು 10ನೇ ಮುಗಿತಾ, 10ನೇ ಭೀ ಇಲ್ಲಿ ಲಿಫ್ಟ್ ಅಂತ ಅದು ಗೊತ್ತಿದ್ದಿರ್ಬೇಕಲ್ಲ, ಸ್ಲ್ಯಾಬ್ ಕಾಂಕ್ರೀಟ್ ಹಾಕ್ತಾರಲ್ಲ, ಅದು ಒಂದು 2-3 ತಿಂಗಳು ಮಾಡೀನಿ.
ಹಾಂ ಗೊತ್ತದ. ಹ್ಞೂ
ಆಮೇಲೆ JCB ಅಂತ ಹೇಳಿ 10ನೇ ನಂದು 10ನೇ 10ನೇ ರೀ ನಾವು, 1ನೇ 1ನೇ ಈ ಟೈಪ್ ನಮ್ಮದು.
ಹಾಂ
ಸ್ಕೂಲ್ ಬಿಟ್ಟಿವ, ಸ್ಕೂಲ್ ಬಿಡೋಣ JCB ಮೇಲೆ ಸೇರ್ನ ಒಂದು ನಮ್ಮ ಅಪ್ಪನ ಏಮ್ ಅದು, ಅಪ್ಪನ ಆಸೆ ಮುರಿದದ ಅದು ಅಂತ ನಂದ.
ಹಾಂ ರೀ.
JCB ಆಗ್ಬೇಕು ಮಗ, ಆಪ್ರೇಟರ್ ಆಗ್ಬೇಕು ಅಂದ್ರೆ ಪೇಮೆಂಟ್ ಜಾಸ್ತಿ, ಅದಕ್ಕೆ ಒಂದು 18-20 ಸಾವಿರ ರೂಪಾಯಿ ಪಗಾರ ತರ್ತಾನೆ ಅಂದ್ರೆ.
ಎಲ್ಲರಿಗೂ ಡಾಕ್ಟ್ರ ಇಂಜಿನಿಯರ್ ಹಂಗೆ ಆಗ್ಬೇಕಂತ ಆಸೆ ಇರ್ತೈತ್ರಿ ಅವ್ರ ತಂದೆ ತಾಯಿಗೆ ರೀ.
ಹಾಂ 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 ಇಲ್ಲ ಸ್ಕೂಲ್ ಬಿಟ್ಟು ಅದು ಅದು ಹಾಂ ಬಿಟ್ಟಿದ ಮೇಲೆ ಹಿಂಗೆ ಒಂದು ಏಮಿತ್ತು.
ಹ್ಞೂ ಬಿಟ್ಟಿದ್ಮ್ಯಾಗ ರೀ. ಹಾಂ ಹಾಂ ಹ್ಞೂ
ಬಟ್ ನನಗೆ ಅವು ಅಪ್ಪನ ಬಿಟ್ಟು ಇರೋದಾಗಂಗಿಲ್ಲ.
ಹಾಂ ಹಾಂ
ಹಾಸ್ಟೆಲ್ನಾಗ ಇದ್ನ ಹೆಸ್ರಿಗೆ ಅಷ್ಟ ಕರೆ, ಒಂದು ಪೀರಿಯಡ್ ಅಷ್ಟೇ ಹಾಸ್ಟೆಲ್ನಾಗ ಹಾಕೊಂಡು ಸ್ಕೂಲ್ನಾಗ ಹಾಕೊಂಡವು, 3 ದಿನ ಇಲ್ಲಿ 3 ದಿನ ಹಾಸ್ಟೆಲ್ನಾಗ ಹಿಂಗಿತ್ತು ನಮ್ಮದು.
ಹಾಂ
ಅದ್ರ ಸಲಾಗ ಏನಾಯ್ತು, ಒಂದು 7-8 ತಿಂಗಳು ಇದ್ನಿ, ನನಗೆ ನೇಗ್ಲಿಲ್ರಿ ಅದು ಅವ್ವ ಅಪ್ಪನ ಬಿಟ್ಟು.
ಹ್ಞೂ ಹ್ಞೂ
ನಮ್ಮ ಅವ್ವ ಅಪ್ಪನ ಜೋಡಿ ಜಗಳ ಆಡಿ ಬನ್ನಿ, ಅವರು ಮನಿ ತಕ ಬಂದ್ರು ಕಲಿಸ್ತೀವಿ ಬಾರೋ ಹಂಗೆ ಹಿಂಗೆ ಬ್ಯಾಡಪ್ಪ ಅಂದ್ವಿ ನಾವು.
ಹ್ಞೂ
ಅಲ್ಲಿಂದ ಒಂದು 3 ತಿಂಗಳು ಕಾಂಕ್ರೀಟ್ ಕೆಲಸ ಮಾಡಿದ್ವಿ. ಅಲ್ಲಿಂದ ನಾನು ಕೊಲ್ಹಾಪುರಕ್ಕೆ ಒಂದು 2 ವರ್ಷ ಶಿಫ್ಟ್ ಆಗ್ದಿ, ಸೆಂಟ್ರಿಂಗ್ ಕೆಲಸ ಕಲ್ತೇನೆ ರೀ.
ಅಲ್ಲಿ ಸೆಂಟ್ರಿಂಗ್ ಕೆಲಸ.
ಹಾಂ, ಸೆಂಟ್ರಿಂಗ್ ಕೆಲಸ ಮಾಡಿ.
ಸೆಂಟ್ರಿಂಗ್ ಅಂದ್ರೆ ಇದು ಗೌಂಡಿ ಕೆಳ ಕೆಲಸ ಮಾಡಿದ್ರೆ ಗೌಂಡಿ ಕೆಲಸ.
ಇಲ್ಲ ಗೌಂಡೆ ಬೇರೆ, ಸೆಂಟ್ರಿಂಗ್ ಅಂದ್ರೆ ರೀ ಇವು ಕಾಲಮ್ ಅದ ನಿಂದಿರ್ತಾರೆ ಗೊತ್ತ್ರಿ, ಹಾಂ ಅದು ಸೆಂಟ್ರಿಂಗ್ ಕೆಲಸ.
ಹಾಂ ಗೊತ್ತು. ಹ್ಞೂ
ಗೌಂಡೆ ಅಂದ್ರೆ ಕಟ್ಟಡ ಬರ್ತೈತಿ.
ಹಾಂ ಹಾಂ
ಅದ್ರೊಳಗೆ ಒಂದು 7-8 ತಿಂಗಳು ಮಾಡಿ ಮೇಸ್ತ್ರಿ ಆದ್ನಿ, ಫಸ್ಟ್ ಕ್ಲಾಸ್ ಪೇಮೆಂಟ್ ಸಿಗ್ಲಾತ್ತು, ಫುಲ್ ಹೈಫೈ ಆಯ್ತು ನಮ್ದು.
ಹ್ಞೂ
ಅದ್ರ ಬಳಕ ಒಂದು ಸ್ವಲ್ಪ ಒಂದು ಬಿಸ್ನೆಸ್ ಮಾಡ್ರಿ, ಚೈನೀಸ್ ಅದ ಇರ್ತಾರಲ್ಲ ಚೈನೀಸ್ ಫುಡ್, ಅದನ್ನ ಇಟ್ಟಿನಿ ಎಲ್ಲ ಮಾಡ್ರಿ, ಅದು ಚಲೋ ಹೊಂಟಿತ್ತು.
ಹ್ಞೂ ಹ್ಞೂ
ಇಲ್ಲಿಂದ ಕಿತ್ಕೊಂಡು ಕೊಲ್ಹಾಪುರನಾಗ ಇಟ್ಟಿದ್ದೀನಿ ರೀ.
ಹ್ಞೂ
ಒಂದು 50,000 ರೂಪಾಯಿ ಡಿಪಾಸಿಟ್, ಅಲ್ಲಿ ತಿಂಗಳ 10-12 ಸಾವಿರ ರೂಪಾಯಿ ಬಾಡಿಗೆ, ಕುಕ್ಕಿಗೆ ಒಂದು 18,000 ರೂಪಾಯಿ ತಿಂಗಳ, ಹಿಂಗೆಲ್ಲ ಆರಾಮ್ ನೋಡ್ದಿತ್ತು.
ಹಾಂ
ಅದು ಎಲ್ಲ ತೆಗೆದು ಆರಾಮ್ ಸರಿ ನಂದೊಂದು ತಿಂಗಳ ಒಂದು 30,000 ರೂಪಾಯಿ ಉಳಿತಿತ್ತು.
ಉಳಿತೈತ್ರಿ. ಹ್ಞೂ
ಬಟ್ ಏನಂದ್ರೆ ಆ ಟೈಮ್ನಾಗ ಬಾರ್ ಅಂಗಡಿ ಇದ್ರಲ್ಲ, ಬಾರ ರೋಡ್ ಬಿಟ್ಟು ಒಂದು 500 ಮೀಟರ್ ಒಳಗೆ ಇರ್ಬೇಕಂತೇಳಿ ಒಂದು ರೂಲ್ಸ್ ಬಂತು.
ಹ್ಞೂ ಹಾಂ ಹಾಂ
ಹಿಂಗಾಗಿ ಎಲ್ಲ ಬಂದ್ ಮಾಡ್ರಿ ಬಾರ್. ಅವಾಗ ನಮಗೆ ಹೊಡೆತು ಕೂತ, ಅವಾಗ 2 ಲಕ್ಷ ರೂಪಾಯಿ ದೇನೇ ಆಯ್ತು ಬಿಟ್ಟ.
ಅವಾಗ
ಅಂದ್ರೆ ನಾನು ಮೊಬೈಲ ಒಂದು 35,000 ರೂಪಾಯಿ ಮಾರಿ ಅದಕ್ಕೆ ಬಿಸ್ನೆಸ್ನ ಇದನ್ನ ಮಾಡಿದ್ನಿ.
ಹಾಂ ಹಾಂ ಅದನ್ನ ಬಿಟ್ಟು ಮತ್ತೆ ಸಾಲ ಆತ್ರಿ 2 ಲಕ್ಷ ರೂಪಾಯಿ.
ಹಾಂ, ಸಾಲ ಆಯ್ತು ಬಿಟ್ಟು ಮತ್ತೆ ಸೆಂಟ್ರಿಂಗ್ ಕೆಲ್ಸಕ್ಕೆ ಅದು ಉದ್ಯೋಗ ನಾವು ಕಲ್ತಿದ್ದು ಉದ್ಯೋಗ, ಮತ್ತು ಅದು ಒಂದು ಲೆವೆಲ್ದಾಗ ಬಂತಾರೆ ಅದು.
ಹಾಂ ಹಾಂ ಅದ್ರಾಗ ನೀವು ಪ್ರೋ ಲೆವೆಲ್ ಅವ್ರು ಇದ್ರಿ
ಹಾಂ, ಪ್ರೋನ ರೀ, ಇನ್ನಾದ್ರೂ ಪ್ರೋನ ಇದೀವಿ ಅದ್ರೊಳಗೆ.
ಅಲ್ಲಿಂದ.
ಸ್ಟಾರ್ಟ್ ಆಯ್ತು.
ಈಗ ಕಂಟೆಂಟ್ ಕ್ರಿಯೇಷನ್ ಮಾಡತ್ತೀರಿ.
ಹ್ಞೂ ರೀ.
ಈಗ ಹೆಂಗೆ ಅನ್ಸಾಕತೈತ್ರಿ?
ಯಾ,
ಫೈನಾನ್ಷಿಯಲಿ ಸ್ಟೇಬಲ್ ಅನ್ಸಾಕತೈತಿ? ಯೂಟ್ಯೂಬ್ ಒಳಗೆ ದುಡ್ಡು ಮಾಡ್ಬೋದು ಅಥವಾ ಹೆಂಗೆ?
ಐತ್ರಿ ಬ್ರದರ್, ಹೆಂಗೈತಿ ನಮ್ಮಂಥವ್ರಿಗೆ ಅಲ್ರಿ. ಇನ್ನೊಂದು ಯಾಕಂದ್ರೆ ನಾವೊಂದು ಮೆಸೇಜ್ ಕೊಡ್ಬೇಕಪ್ಪ ಅಂತೇಳಿ ಅದ ಹಾದಿ ಒಳಗೆ ಹೊಂಟಿವಿ ನಾವು. ಯೂಟ್ಯೂಬ್ ಅಂತೇಳಿ ಯಾವುದು ಇನ್ನೂ ತನಕ ಕಮರ್ಷಿಯಲ್ ಅಂತೇಳಿ ಬಂದಿಲ್ಲ ನಾವು.
Yes yes yes
ಯೂಟ್ಯೂಬ್ದಿಂದ ದುಡ್ಡು ಮಾಡ್ಬೇಕಂದ್ರೆ ನಾ ಇನ್ಕ ಬೇಜಾರು ಮಾಡ್ತಿದ್ದೀನಿ ರೀ ಅಣ್ಣ.
yes yes
but ಒಂದು ಏನೈತಿ, ನಮ್ಗೊಂದು ರೆಸ್ಪೆಕ್ಟ್ ಐತಿ, ಒಂದು ಕಂಟೆಂಟ್ ಐತಿ, ನಮ್ಮ ಕಂಟೆಂಟ್ಗೆ ಒಂದು ಕಿಮ್ಮತ್ತು ಐತಿ.
yes yes.
ಅದನ್ನ ಹಾದಿಗೆ ಒಂದು 3 ತಿಂಗಳು ಒಂದು ಕಂಟೆಂಟ್ ಬಂದ್ರು ಒಂದು ಚಲೋ ಕೊಟ್ಟಿರ್ತಾನೆ, ಅವ್ರ ನಂಬಿಕೆ ಕಳ್ಕೊಳಂಗಿಲ್ಲ.
ಈಗ ಸದ್ಯಕ್ಕೆ ನಿಮ್ದು ವಿಡಿಯೋನ ಬಂದಿಲ್ರಿ ಭಾಳ ದಿವಸ ಆತ್ರಿ.
ನೋಡ,
ಏನಾರ ಬೇರೆ ಪ್ರಾಜೆಕ್ಟ್ ಅದು ಏನ್ರ ಐತೇನ್ರಿ ನಿಮ್ದು?
ಯೂಟ್ಯೂಬ್ದಾಗ ಹಾಕಕ್ಕೆ ಒಂದು ದೊಡ್ಡ ಸಿನಿಮಾ ಮಾಡತ್ತೀವಿ ರೀ. ಅಂದ್ರೆ ಈಗೆಲ್ಲ ಬಿಡಾಕ ದೊಡ್ಡ ಸಿನಿಮಾ ಮಾಡಿರ್ತಾರೆ, ಬಟ್ ಯೂಟ್ಯೂಬ್ದಾಗ ಹಾಕಕ್ಕೆ ಒಂದು 1.5 ತಾಸಿನ ಸಿನಿಮಾ ಮಾಡತ್ತೀವಿ.
ಹಾಂ, ಸ್ಪೆಷಲಿ ಯೂಟ್ಯೂಬ್ ಸಲುವಾಗಿ ದೊಡ್ಡದು ಮಾಡತ್ರಿ, ಹಂಗಾಗಿ ಸ್ವಲ್ಪ ಟೈಮ್ ತೊಗೊಂಡಿದ್ರಿ.
ಹಾಂ ಹಾಂ, ಇನ್ನೊಂದು ಹೇಳ್ತೇನೆ ರೀ, ಹೆಮ್ಮೆಯಿಂದ ಹೇಳ್ತೇನೆ, ಇದೇನು ದೊಡ್ಡ ಸಿನಿಮಾಕ್ಕಿಂತಲ್ಲ ಕಮ್ಮಿ ಇಲ್ರಿ.
ಹಾಂ ಹಾಂ ರೀ.
ಹಾಂ, ಅಷ್ಟು ಒಳ್ಳೆ ಕಂಟೆಂಟ್ ಐತ್ರಿ, ಒಂದು ಲವ್ ಸ್ಟೋರಿ ಐತ್ರಿ, ಅದ್ರೊಳಗೆ ಮೆಸೇಜ್ ಅದಾವ, ಸಾಂಗ್ ಐತಿ, ಒಂದು ಫೈಟ್ ಐತ್ರಿ.
ಎಸ್ ಎಸ್.
ಒಂದು ಸಣ್ಣ ಪ್ರಮಾಣದಾಗ ನಾವು ಒಂದು ಹಳ್ಳಿಯವರು ಏನೋ ಟೆಕ್ನಿಕಲಿ ಗೊತ್ತಿಲ್ದವರು ಈ ಥರ ಮಾಡ್ಬೋದನ್ ಸಿನಿಮಾ ಅನ್ನೋ ಥರ ಮಾಡೀವ್ರಿ.
ಈಗ ನಿಮ್ಮ ವಿಡಿಯೋಗಳನ್ನ ನೋಡಿದಾಗ ಪೂರಾ ಭಾವನಾತ್ಮಕವಾಗಿರ್ತಾವ್ರಿ. ಅದ್ರೊಳಗೆ ಒಂದು ಪೇನ್ ಇರ್ತೈತ್ರಿ, ದುಃಖ ಇರ್ತೈತ್ರಿ, ಬ್ರೇಕಪ್ ಆಗಲ್ರಿ, ಬಡತನ, ಹಸುವೆ, ಇವೆಲ್ಲ ನೀವು ಇಮ್ಯಾಜಿನ್ ಮಾಡಿ ಬರ್ದಿದ್ದು ಅಥವಾ ನಿಮ್ಮ ಸುತ್ತಮುತ್ತ ನಡೆದಿದ್ದು ಇಲ್ವಾ ನಿಮ್ಮ ಜೀವನದೊಳಗೆ ನಡೆದಿದ್ದು?
ಮಿಡಲ್ ಕ್ಲಾಸ್ ಕಲಿಸುವಂಥ ಪಾಠ ಎಲ್ಲಿ ಕಲ್ಸಂಗಿಲ್ಲ ನಾ, ಎಲ್ಲಿ ಯಾವುದು ಯಾವ ಸಾಲಿ ಒಳಗೆ ಇಲ್ಲಿನ.
ಯಾವ ಯೂನಿವರ್ಸಿಟಿ ಕಲ್ಸಂಗಿಲ್ಲ ಅಂತೀರಿ?
ಯಾಕಂದ್ರೆ ನಮ್ಗಿದು ಎಕ್ಸ್ಪೀರಿಯನ್ಸ ಅನುಭವ ನಮ್ಗೆ ಈ ಥರ ಸುತ್ತಮುತ್ತಲು. ಅಣ್ಣನ ಮುಂದೆ ಯಾವಾಗಲೂ ಹೇಳ್ತಿರ್ತಾನೆ ನಾವು, ಉಮೇಶ್ ಅಣ್ಣನ ಮುಂದೆ, ಅಣ್ಣ ನಿಮ್ಗೊಂದು ಕಂಟೆಂಟ್ ಹೇಳ್ತೇನೆ ರೀ ಇವತ್ತೇಳಿ ಹಿಂಗೆ ಡೈಲಾಗ್ ಹೇಳ್ತಿರ್ತಾನೆ.
ಹಾಂ,
ಏನಪ್ಪ ಅಂದ್ರೆ ಅವ್ರು ಬರುವ ಹೊತ್ನ್ಯಾಗ ನಮ್ಗೆ ಏನು ಇನ್ಸಿಡೆಂಟ್ ಆಗಿರ್ತಲ್ಲ, ಅಣ್ಣ ಏನಣ್ಣ ಹತ್ತಿರ್ತಾರ ಅವ್ರು. ಇದ ನಮ್ದು ಕಂಟೆಂಟ್, ನಮ್ಮ ಸುತ್ತಮುತ್ತಲ ಏನು ನಡಿತೈತಿ ಅದನ್ನ ಮಾಡ್ತಾನೆ ನಾವು ವಿಡಿಯೋ.
ಎಸ್ ಎಸ್.
ನಾವು ಲವ್ ಮಾಡಿಲ್ಲ, ಬಟ್ ಲವ್ ಮಾಡ್ದವ್ರು ನಮ್ಮ ಫ್ರೆಂಡ್ಸ್ ಇರ್ತಾರೆ, ಅವ್ರು ನಾವು ಈ ಕಡೆ ಶೇರ್ ಮಾಡ್ತೀವಿ ಅಷ್ಟೇ.
ಹಾಂ ರೀ, ಆಜು ಬಾಜುಕಿದ್ದ
ಕೆಲವೊಂದು ಮಂದಿ ಕಮೆಂಟ್ ಹಾಕ್ತಿರ್ತಾರೆ, ಏ ಏನಪ್ಪ ನೀ ಏನ್ ಲವ್ ಬ್ರೇಕಪ್ ಆದವ್ರು ಅಷ್ಟಕ್ಕಿಂತಲೂ ಹೆಚ್ಚು ಫೀಲ್ ತೋರಿಸ್ತಿಲ್ಲ ಅಂತೇಳಿ.
ಬ್ರೇಕಪ್ ಅದ್ರ ಥರ ಫೀಲ್.
ಬಟ್ ನಮಗ ಲವ್ ಆಗ್ಬೇಕಂತೇನಿಲ್ಲ, ನಿಮಗೆ ನೋವಾದರೂ ಅದನ್ನ ನಾವು 4 ಮಂದಿಗೆ ಇದ್ರದಿಂದ ನೋವು ಆಗ್ತೈತೆ ಅಂತ ಹೇಳಿದ್ರು ಈ ಟೈಪ್ ರೀ.
ಹಾಂ, ಎಸ್ ಎಸ್. ಬಟ್ ಸುತ್ತಮುತ್ತಲಿಂದ ತಗೊಂಡು ಎಲ್ಲ ಗೊಳೆ ಮಾಡ್ಕೊಂತಂದು ಸಿನಿಮಾದ ಹಾಕ್ತೀರಿ ನೀವು.
ಹಾಂ, ಎಸ್. <laughs>
ನಿಮ್ಗೆ ಯಾವಾಗ ಹಿಂಗೆ ಅವಮಾನ ಆಗೈತ್ರಿ, ಮರೆಯಲಾರ್ದಂಥ ಅಪಮಾನ ಏನಾರ ಆಗೈತೆ?
ಹೆವಿ ಆಗ್ಯಾವ್ರಿ ಅಣ್ಣ.
ಭಾಳ ಆಗ್ಯಾವ್ರಿ. ಒಂದು ಯಾವ್ದಾರ ಹೆಸರು
ಇಲ್ಲಿ ತನಕ ಸ್ಟಾರ್ಟಿಂಗ್ ಬರ್ಬೇಕಂದ್ರೆ ಹೆವಿ ಅವು ಬೇಕ್ರಲ್ಲ, ಅವ ಸನ್ಮಾನ ಮೊದಲ ಸನ್ಮಾನಗಳು ಅವ.
ಇವತ್ತು ಅವಮಾನ ಮಾಡಿದವ್ರು ನಾಳೆ ಸನ್ಮಾನ ಮಾಡ್ತಾರಂತ್ರಿ.
ಹೌದು, ಸ್ಟಾರ್ಟಿಂಗ್ ನಮ್ಮಲ್ಲಿ ಜಾತ್ರೆ ಐತ್ರಿ, ನಮ್ಮ ಬ್ರದರ್ ಒಬ್ರು ಇದ್ರು, ಅವ್ರು ತೀರಿ ಹೋದ್ರು.
ಹ್ಞೂ.
ಅವ್ರು ಇದ್ದಿದ್ರೆ ನಾ ಈ ಪೊಸಿಷನ್ದಾಗ ಇರ್ತಿದ್ದಿಲ್ಲ ಇನ್ನೂ.
ನಿಮ್ಮ ಬ್ರದರ್ ಏನ್ರಿ ಅವ್ರು? ನಾವು ಸ್ಟೇಟಸ್ ಹಾಕ್ತಿರ್ತೀರಿ ನಾವು.
ಹಾಂ, ಸ್ಟೇಟಸ್ ಹಾಕ್ತೀನಿ. ನಮ್ಮ ಕಾಕನ ಮಗ ನನ್ನ ಸ್ವಂತ ತಮ್ಮಕ್ಕಿಂತ ಹೆಚ್ಚರ.
ಹ್ಞೂ. ಹಾಂ
ಅವ್ ಹೆಂಗಿದ್ರಂದ್ರೆ ಒಂದು ಬಲಗೈ ಇದ್ದಂಗೆ ಇದ್ರ ನಂದು.
ಹಾಂ
ಇವತ್ತೆಲ್ಲ ಎಡಿಟಿಂಗ್ ನಾನೇ ಮಾಡೀನಿ ಅಂತ ಹೇಳ್ತಿದ್ರಲ್ಲೇ, ಹಿಂಗೆ ಹಿಂಗೆ ಮಾಡ್ಕೊಂಡು ಅವೆಲ್ಲ ಕೆಲಸ ಅವ ಮಾಡ್ತಿದ್ದ.
ಹಾಂ ರೀ. ಹಾಂ ರೀ. ಹಾಂ ಹಾಂ
ಒಂದು ಕತ್ತಿ ಬರೀದ ಅವ ಹೆಂಗಂದ್ರೆ ಒಂದು ಡೆಡಿಕೇಶನ್ ಹೆಂಗಿತ್ತಂದ್ರೆ, ದುಡ್ಡು ಅಂದ್ರೆ ಸಾಕ್ರಿ ಅವ, ಏ ಮಕ್ಕಳಂಗಿಲ್ಲ ಇವತ್ತು ಮಾಡೋದು ಕೆಲಸ, ನಾವು ಹಂಗಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ನಾಳೆ ಯಾವತ್ತು ಮಾಡ್ರೆ ನಾಳೆ ಇಲ್ಲ, ಅದ ಇವತ್ತಿನ ಕೆಲಸ ಇವತ್ತಾಗ್ಬೇಕು.
ಹಾಂ. ಎಸ್ ಎಸ್.
ಇಂಥ ಮನುಷ್ಯ ಇದ್ದಾರೆ ಅಂತ.
ಸುತ್ತಮುತ್ತ ಅಂತ ಮಂದಿ ಇರ್ಬೇಕ್ರಿ. ನಮಗೆ ಒಂದೊಂದ್ಸತಿ ಲೇಜಿನೆಸ್ ಫೀಲ್ ಆಗ್ತೈತ್ರಿ.
ಹಾಂ, ಹ್ಞೂ ಹ್ಞೂ, ಹೌದು
ಏ ಇದು ನಿನ್ನ ಕೆಲಸ ನಾಳೆ ಮಾಡೋಣ ಅಂತ, ಏ ಇಲ್ಲ ಇದನ್ನ ಇವತ್ತು ಮಾಡೇ ಮಕ್ಕೊಳ್ಳೋದು, ಹಿಂಗೆ ಹಿಂಗೆ ಹೇಳೋರು ಇರ್ಬೇಕ್ರಿ ಸುತ್ತಮುತ್ತ, ಹೌದಿಲ್ರಿ?
ಹೌದು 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 ಹೌದು. ಮತ್ತು ನಮ್ಮ ತಂಗಿದೊಂದು ಇರ್ಬೇಕಾಗಿತ್ತು ಅವ್ರು ಇವತ್ತು ನನ್ನ ಸಕ್ಸಸ್ ನೋಡಾಕ್ರೆ ಆಗಲಿ.
ಹಾಂ. ಎಸ್ ಎಸ್.
ಅಂದ್ರೆ ಹೆಂಗೈತ್ರಣ್ಣ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಿಚಾರ ಮಾಡೋ ಮಾತತ್ರಿ.
ಆ ಮಾತ್ನಾಗ ಭಾಳ ಪೇನ್ ಐತ್ರಿ.
ಹಾಂ, ಹೆಂಗೈತ್ರಿ ನನ್ನ ತಂಗಿ ಹೆಂಗಿದ್ದಾಳಂದ್ರೆ ಒಂದು ಯಾವ್ದಾರ ಒಂದು ಡ್ರೆಸ್ ಹಾಕೊಂಡಿಲ್ಲ, ಅಣ್ಣ ಮಸ್ತ್ ಕಾಣೈತಿ ಇವತ್ತು, ಇದು ಬೇಡ ಇದನ್ನ ಹಾಕೊಂಡು ಹೋಗು ಹಿಂಗೆ.
ಹೌದಿಲ್ರಿ?
ನಮ್ಮ ಮನೆ ಒಳಗೆ ಎಲ್ಲಾರು ನಮ್ಮ ಅವ್ವ ಅಪ್ಪನ ಕಿತ್ತಲೆ ಹಚ್ಚಿ ಖುಷಿ ಪಡಕ್ಕೆ ಅಂದ್ರೆ ಯಾವ್ದು ಒಂದು ವಿಡಿಯೋ ಮಾಡೋದು ತಂಗಿ ಫೋಟೋ ಭಾರಿ ಬಂದೈತಣ್ಣ ಹಿಂಗಿತ್ತು.
ತಂಗಿ
ಅಂಥವ್ರು ಹೋದ್ರಲ್ಲ ಒಮ್ಮೆ ಸಡನ್ಲಿ ನಮ್ಮ ಕಣ್ಣು ಮುಂದಿನ ಮರಿ ಆದ್ರಲ್ಲ ಇರಬೇಕಾಗಿತ್ತು, ಸಕ್ಸಸ್ ನೋಡಕ್ಕೆ ಇರ್ಬೇಕಾಗಿತ್ತು.
ಸಕ್ಸಸ್ ನೋಡಕ್ಕೆ ಇರ್ಬೇಕಿತ್ತಂತ.
ದೇವ್ರಕ್ಕಿಂತ ಹೆಚ್ಚರಣ್ಣ ನನಗೆ ಅವ್ರು, ದೇವ್ರಕ್ಕಿಂತಲೂ ಹೆಚ್ಚರ ನನಗೆ ಅವರು.
ಹಾಂ ರೀ.
ಅವ್ರ ಆಶೀರ್ವಾದದಿಂದ ಇಲ್ಲಿ ತನಕ ಐತೈತಿ. ನನ್ನ ತಮ್ಮ ಆಗಲಿ ಆಕೆ ಆಗಲಿ.
ಅದು ಅವಮಾನ ಬಗ್ಗೆ ಏನು?
ಅವಮಾನ ಬಗ್ಗೆ ಹೇಳ್ಬೇಕಂದ್ರೆ ಅದ ತಮ್ಮನ ಬಗ್ಗೆನೇ ಹೊಣ್ತದ ಅವಮಾನ. ಅವನು ನಾನು ಜಾತ್ರೆಗೆ ಹೋಗಿದ್ವಿ, ನಮ್ಮ ಊರನ್ ಜಾತ್ರೆ.
ಹಾಂ. ಹ್ಞೂ.
ಜಾತ್ರೆ ಇರ್ಬೇಕಾದ್ರೆ ಸಾಯಂಕಾಲ 5:30 ಅದಾಗಿತ್ತು. ಏಯ್ ಒಂದು ವಿಡಿಯೋ ಮಾಡೋ, ಮಂದ್ಯಾಗ ವಿಡಿಯೋ ಮಾಡ್ರೋ ವೈರಲ್ ಆಗ್ತೈತೆ ವಿಡಿಯೋ. ಆ ಟಿಕ್ ಟಾಕ್ ಟೈಮ್ನಾಗ
ಮಂದ್ಯಾಗ ಹಾಂ ಹಾಂ
ಏ ಬ್ಯಾಡ ಅಣ್ಣ ಮಾಡುವಣ ಅದನ್ನಲೇ ನಾವು ಕ್ಯಾಮ್ರಾ ಮುಂದೆ ಬರೋರಲ್ಲ ಹಿಂದೆ ಕೆಲಸ ನಮ್ದು ಈ ಟೈಪ ನಾನು ಅವಾಗ ಮಾಡಿಸಿದೆವು.
ಹಾಂ ರೀ.
ಮಾಡ್ಸೋಣ ಬಳಿ ತೊಗೊಂಡು ಪ್ರೇಮ ಚಂದ್ರಮಾದ ಸೀನ್ ಐತ್ಲೆ ಆ ಟೈಪ್ ಕ್ರಿಯೇಟ್ ಮಾಡ್ಬೇಕು.
ಹಾಂ
ನಮ್ಮ ಬಳಿ ತೊಗೊಂಡ್ವಿ 100 ರೂಪಾಯಿ ಕೊಟ್ಟು ಬಳಿ ತೊಗೊಂಡೆವು. ಬಳಿದು ಎಷ್ಟು ರೇಟ್ ಅಂತ ನಮಗೂ ಗೊತ್ತಿಲ್ಲ, ತೊಗೊಳ್ದ ಒಟ್ಟು ವಿಡಿಯೋ ಮಾಡ್ದು ಗೊತ್ತಿಲ್ಲ.
ಹಾಂ ರೀ.
ಇಲ್ಲ ನಮ್ಮ ಊರನವ್ರು ಕೆಲವೊಂದು ಮಂದಿ ಅಂದ್ರೆ ಹೆಸರು ಹೇಳೋದು ಏನು ಬೇಡ, ಇವ್ರು ದೊಡ್ಡ ಟಿಕ್ ಟಾಕ್ ಸ್ಟಾರ್ಗಳಾಗ್ಯಾರ.
ಹಾಂ ಹಾಂ.
ಅವ್ರು ನನ್ನ ಮುಂದಂತೂ ಕೆಪಾಸಿಟಿ ನಿನ್ನ ತನಕನೂ ಇಲ್ಲ. ಬಟ್ ಹುಡುಗರಿಗೆ ಗೊತ್ತಿದ್ದಾರ, ಸಣ್ಣ ಹುಡುಗರು ಹೇಳಿದ್ರು ನನಗೆ ಹಿಂಗೆ ಅಣ್ಣ ಹಿಂಗೆಲ್ಲ ಹಾಕಿದಾರೆ, ಹೋಗಿಬಿಡು ಹೋಗಿಬಿಡು ಅಂದರು.
ಹಿಂಗೆ ಹ್ಞೂ.
ಮುಗೀತದ. ಅವತ್ತು ಸಂಜೆಗೆ ವಿಡಿಯೋ ಹಾಕಿದ್ವು, ಅದು ಎಕ್ದಮ್ 12 ಮಿಲಿಯನ್ ಹೋಯ್ತದ. ಟಿಕ್ ಟಾಕ್ದಾಗ 12 ಮಿಲಿಯನ್ ಹೋಯ್ತು.
12 ಮಿಲಿಯನ್ ಹೋತ್ರಿ ಟಿಕ್ ಟಾಕ್ ಒಳಗೆ? ಹಾಂ.
ಪ್ರತಿಯೊಬ್ಬರ ಏನೋ ದೊಡ್ಡ ಫ್ಯಾನ್ ಅಣ್ಣ, ಅದ್ರೊಳಗೆ ಟಿಕ್ ಟಾಕ್ ಒಳಗೆ ಕ್ರೇಜ್ ಅದು ಎಷ್ಟು ನಮ್ಗೆ. ಅದ್ರೊಳಗೆ ಒಂದೇ ವಿಡಿಯೋಕ್ಕೆ 25,000 ಫಾಲೋವರ್ಸ್ ಆದ್ರ ಹೆವಿ ಹೋತನ ಅದು.
ಹ್ಞೂ ಹ್ಞೂ.
ನಾವು ಅನ್ಕೊಂಡಿದ್ವಿ ಬೇರೆ ವಿಡಿಯೋ, ಮೇಕಿಂಗ್ ವಿಡಿಯೋ ಹೋತದ ಜಾಸ್ತಿ, ನಾವು ಹಾಕಿರೋ ವಿಡಿಯೋ ಹೋಗ್ಲಿಲ್ಲ, ಮೇಕಿಂಗ್ ವಿಡಿಯೋ ಜಾಸ್ತಿ ಹೋತು.
ಹಾಂ ಹಾಂ ರೀ. ಮೇಕಿಂಗ್ ವಿಡಿಯೋ ಹೋತ್ರಿ?
ಅದ್ರದಿಂದ ಅದು ಬೂಸ್ಟ್ ಆಗ್ಲತ್ತ.
ಹ್ಞೂ.
ಅವ್ರು ಅಂದವ್ರ ನನಗೆ ಯಾಂದ ಟಿಕ್ ಟಾಕ್ ಸ್ಟಾರ್ ಯಾರ ದೊಡ್ಡ ಟಿಕ್ ಟಾಕ್ ಸ್ಟಾರ್ ತಂದಿದ್ರಲ್ಲ, ಮೊನ್ನೆ ಒಂದು ಅದ ಜಾತ್ರೆ ಒಳಗೆ ಒಂದು ಕಾರ್ಯಕ್ರಮ ಇತ್ತು ಹೋದ ಸಲ.
ಹಾಂ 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 ರೀ. ಹ್ಞೂ.
ನಾ ಏರ್ಬೇಕಾದ್ರೆ ಅವರ ಟಾಳಿ ಹೊಡೆದ್ರು.
ಅಬ್ಬಾ.
ಇಷ್ಟ ನನ್ನ ಮುಂದೆ ಕಾಣತೈತಿ ನನಗೆ ಯಾರು ಬಿದ್ದಾರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅವರ ಟಾಳಿ ಹೊಡೆದ್ರು.
ಎಸ್ ಎಸ್.
ಯಾವಾಗಲೂ ನಾ ಹೇಳ್ತಾನೋ, ಅವಮಾನ ಮಾಡೋರ್ ಕಡೆ ತಲೆ ಕೆಡ್ಸ್ಕೊಬ್ಯಾಡ್ರಿ. ನಿಮ್ಮ ಗುರಿ ಏನೈತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊರಿ.
ಅದ್ರ ಕಡೆ ವಿಚಾರ ಮಾಡಿ.
ನಿಮ್ಮ ಗುರಿ ಅವ್ರಿಗೆ ಪಾಠ ಕಲ್ಸ್ಬೇಕು, ನಿಮ್ಮ ಬಾಯಲ್ಲ. ಬೇದ್ರಿಂದ ಏನ 10 ನಿಮಿಷ ಜಗಳ ಆಗಿಬಿಡ್ತೈತೆ, ಆದ್ರೆ ನಮ್ಮ ಕೆಲಸ ಅವ್ರಿಗೆ ಉತ್ತರ ಕೊಡ್ಬೇಕು ಅನ್ನೋದು ನಂದು.
ಅವತ್ತ ಗೆದ್ದು ಬಿಟ್ರಿ ನೀವು. ಅವ್ರು ಯಾವತ್ತು ಚಪ್ಪಾಳೆ ಹೊಡೆದ್ರ ಅವತ್ತ ಗೆದ್ದು ಬಿಟ್ರಿ ನೀವು.
ಹಾಂ, ಅವತ್ತ ಗೆದ್ದೀನಿ ಅದನ್ನ. ಇವತ್ತು ಈ ಮಾತು ಅಂದಿನ ಅಲ್ಲಿ ಮಾತಾಡ್ಬೇಕಾದ್ರೆ ಸಾಕಿನ್ನು ಇದ್ರ ಮೇಲೆ ಏನೋ ಬೇಡ, ನನಗೆ ಅಪೇಕ್ಷೆನೇ ಇಲ್ಲ.
ಹಾಂ ರೀ.
ಯಾಕಂದ್ರೆ ನನಗೆ ಇದೇ ಜಾತ್ರೆ ಒಳಗೆ ಫಸ್ಟ್ ರೀಲ್ಸ್ ಮಾಡಾಗ ಯಾರ್ಯಾರು ಅಪಮಾನ ಮಾಡ್ಯಾರಲ್ಲ, ಇವತ್ತು ನಾ ಟೇಜ್ ಇರ್ಬೇಕಾದ್ರೆ ಅವ್ರು ಆಟೋಮೆಟಿಕ್ ಆಗಿ ಅವ್ರಿಗೆ ಗೊತ್ತಿಲ್ಲದ ಅವ್ರ ನನಗೆ ತಲೆ ಹೊಡೆದ್ರು.
ಸನ್ಮಾನ ಮಾಡ್ಯಾರ.
ಇಟ್ಟು ಸಾಕು, ಮತ್ತೆ ಏನು ಬೇಕು ಮನುಷ್ಯಾಗ, ಖುಷಿ ಆಯ್ತು ಅದು. ಯಾವಾಗ ಮನುಷ್ಯಾಗ ಜಿದ್ದು ಇರ್ಬೇಕ್ರಣ.
ಎಸ್ ಎಸ್.
ಇವ್ರು ಹಂಗಂದ್ರು ಅವ್ರು ಹಿಂಗಂದ್ರೆ ಯಾರು ಸಪೋರ್ಟ್ ಮಾಡಂಗಿಲ್ಲ. ಸ್ಟಾರ್ಟಿಂಗ ನನಗೆ ಗೊತ್ತೈತಿ, ಯಾರೂ ಸಪೋರ್ಟ್ ಮಾಡಂಗಿಲ್ಲ.
ಹಾಂ ರೀ.
ಮನ್ಯಾನವ್ರು ಸುದ್ದಿ ಸಪೋರ್ಟ್ ಮಾಡಂಗಿಲ್ಲ. ಏ ಮಳೋ ಹೋಗಿ ಕೆಲಸ ಮಾಡೋಗ, ಪಗಾರ ಬರ್ತೈತಿ ಹಿಂಗೆ ಹತ್ತಿರ್ತಾರೆ.
ಎಸ್ ಎಸ್ ಎಸ್. ಹೌದೌದು. ಇದು ಪ್ರತಿಯೊಬ್ಬರಿಗೂ ಅನುಭವ ಆಗ್ತಿರ್ತೈತಿ ರೀ.
ಹಾಂ, ಬಟ್ ಹೆಂಗೈತಿ, ನಮ್ಮ ಗುರಿ ಬಿಡಬಾರ್ದು. ಜೀವ ಹೋದ್ರೆ ಜಿದ್ದು ಮಾತ್ರ ಬಿಡಬಾರ್ದು.
ಹುಚ್ಚತನ ಇರ್ಬೇಕ್ರಿ ಮನುಷ್ಯಾಗ.
ಹುಚ್ಚತನ ಇರ್ಬೇಕು, ಅತಿ ಹುಚ್ಚತನ ಇರಬಾರ್ದು. ಮಾಡ್ತಾನ ಅನ್ನೋದು ಒಂದು ಕೆಪಾಸಿಟಿ ಇರ್ಬೇಕಷ್ಟೆ.
ಛಲ ಛಲ ಇರ್ಬೇಕು.
ಛಲ ಇರ್ಬೇಕಷ್ಟೆ. ಯಾವುದೇ ಕೆಲಸ ಆಗಲಿ, ಇದಷ್ಟೇ ಆಗಲಿ, ಅಂತ ಫೀಲ್ಡ್ ಅಲ್ಲ, ಎಜುಕೇಷನ್ ಆಗಿರ್ಬೋದು, ಏನೋ ಒಂದು ಬಿಸ್ನೆಸ್ ಮಾಡೋರು ಆಗಿರ್ಬೋದು, ಇವತ್ತು ಸೋತ್ರ ನಾಳೆ ಎಲ್ಲೋ ಇರತೈತಿ, ಬಿಡಬಾರ್ದು ಅದನ್ನ ಹಾದಿ.
ಹಾಂ ರೀ.
ಸ್ಟ್ರಾಂಗ್, ಮೆಂಟಲಿ ಸ್ಟ್ರಾಂಗ್ ಆಗಿ ಮಾಡ್ಬೇಕು ತಮ್ಮ ವರ್ಕ್. ನಾ ಹೆಂಗತ್ತ ನಿನ್ನ ತನಕ ದೇವ್ರು ಅಂದ್ರೆ ನನ್ನ ಕೆಲಸ.
ಹಾಂ ರೀ.
ಕೆಲಸ ಮಾಡ್ರನ ಒಳಗೆ ನಮ್ಮ ಹನಿವಾರ ಸುಮಾರು ಐತಿ ಒಪ್ಪ, ಅಲ್ಲಿ ಸುಮಾರು ಇರಂಗಿಲ್ಲ.
ಕೆಲಸ ದೇವ್ರಿ.
ನಾವು ಕೆಲಸ ಮಾಡೋದಕ್ಕೆ ಏನಾಗ್ತೈತೆ ಆಗ್ಲಿ ನೋಡುನು, ಈ ಟೈಪ್ ಇರ್ಬೇಕ್ರಿ ಮನುಷ್ಯ.
ಈಗ ಕೆಲವೊಂದಿಷ್ಟು ಜನ ಏನು ಏನು ಮಾಡಿರಂಗಿಲ್ರಿ.
ಹಾಂ
ಏ ನಮ್ಮ ಹಣೆ ಬರ್ದ ನಾವು ಏನು ಇಲ್ಲ ಬಿಡಪ್ಪ, ನಮ್ಮ ಹಣೆ ಬರ್ದ ಇದ್ದ ಬರ್ತೈತೆ ಅಂತ ಅಂತಿರ್ತಾರೆ.
ಹಾಂ ಹೌದೌದು ಹೌದೌದು.
ಆದ್ರೆ ಏನು ಮಾಡ್ತಿರಂಗಿಲ್ರಿ ಕೆಲಸ ರೀ ಅವ್ರು.
ಮತ್ತೆ ಕೂತ್ರೆ ಏನಾಗ್ತೈತೆ, ಹನಿಬಾರನ ಇದಾಗ ಕುಂಡುದಾಗ್ತೈತಿ. ಇವತ್ತೆದ್ದು ಯಾರು ಮಾಡೋಣಪ್ಪ ಅಂದ ಈಗ ನೋಡ್ರಿ ಅಣ್ಣ, ನಮ್ಮ ಮನ್ಯಾನ ಅವ್ರು ಬೈತಿರ್ತಾರೆ, ಎಷ್ಟು ತಕ ಎಚ್ಚರ್ಕಿರ್ತಿ ಮಕ್ಕೋತ ಬಾಜಾರ ಇದಕ್ಕೆ ಬೈತಿರ್ತಾರ.
ಹಾಂ ರೀ.
ಬಟ್ ಅಲ್ಲಿ ನಿದ್ದೆ ಹತ್ತಂಗಿಲ್ಲ, ಅಲ್ಲಿ ಕಾಡ್ತಿರ್ತೈತಿ ಅಲ್ಲಿ, ಕಪ್ಪ ಹಿಂದೆ ಒಳ್ಳೆ ಆತೈತಿ, ಕುದುರೆ ಹಿಂದೆ ಒಳ್ಳೆ ಆತೈತಿ, ಕೆರೆ ಮುಟ್ಟೋದೈತಿ, ಅಲ್ಲಿ ಒಂದು ಇರ್ತೈತಿ ಅದು ಜಿದ್ದ.
ಕುದುರೆ ಹಿಂದೆ ಉಳಿತೈತಿ.
ನಮ್ಮ ಮನೆ ಒಳಗೆ ಎಲ್ಲರೂ ಬೈತಿರ್ತಾರೆ, ಭಾಳ ನಿದ್ದೆ ಕಾಯ್ಬೇಡು ಮಕ್ಕವ. ಬಟ್ ಅದು ಕೆಲಸ ನನ್ನ ಮನುಷ್ಯ ಕೊಡಂಗಿಲ್ಲ ಅಷ್ಟೇ. ಅದು ಕೆಲಸ ಸುದ್ದ ಆಗೋತಕ ನಿದ್ದೆ ಹತ್ತಂಗಿಲ್ಲ. ಒಂದು ಜಿದ್ದು ಇರ್ಬೇಕ್ರಿ ಮನುಷ್ಯ.
ಒಂದ್ ತುಡಿತಾರೆ ಏನೋ ಒಂದು ಮಾಡ್ಬೇಕು ಅನ್ನೋದು.
ಹ್ಞೂ ಹ್ಞೂ ಇರ್ಬೇಕು ಇರ್ಬೇಕು.
ನಿಮ್ಗೆ ಅವಾಗ ವಿಚಾರ ಇತ್ರಿ ಯೂಟ್ಯೂಬ್ ಒಳಗೆ ರೊಕ್ಕದು ಐತಿ ಅಂದ್ರೆ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ, ವಿಡಿಯೋ ಸ್ಟಾರ್ಟ್ ಮಾಡ್ಬೇಕು?
ಇಲ್ಲ ಇಲ್ಲ, ಇದ್ರೊಳಗೆ 1 ರೂಪಾಯಿ ಸಿಗ್ತೈತಿ ಅಂತ ನಾನು ಗೊತ್ತಿರ್ಲಾಗಿತ್ತು.
ಹಾಂ, ಗೊತ್ತಿರ್ಲಿಲ್ಲ ರೀ.
ಹಾಂ, ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಏನೋ ಗೊತ್ತಿಲ್ಲ, ಐಡಿಯಾ ಇಲ್ಲ, ಐಡಿಯಾನೇ ಇದ್ದಿದ್ದಿಲ್ಲ.
ಹ್ಞೂ.
ನಾವು ಒಂದು ಸುಮ್ಮ ಟೈಮ್ ಪಾಸ್ಗೆ ಒಂದು ಬಂದವ್ರ.
ಟೈಮ್ ಪಾಸ್, ಮನೋರಂಜನೆ.
ಬಟ್ ಈಗ ಅದ್ರದಿಂದ ಒಂದು ಉಪಯೋಗ ಆಗತೈತಿ ನಮಗೆ.
ಆಗತೈತಿ.
ಹ್ಞೂ
ನಿಮ್ಗೆ ಕೆಟ್ಟದಾಗಿ ಯಾವತ್ತಾರು ಟ್ರೋಲ್ ಆಗ್ಯಾವನ್ರಿ ನಿಮ್ಮ ವಿಡಿಯೋಗಳ, ಅಥವಾ ಅವುಗಳನ್ನ ಫೇಸ್ ಮಾಡೋದು ಹೆಂಗೆ?
ಹಾಂ ಹೌದು ಹೌದು ಹೌದು, ಸ್ಟಾರ್ಟಿಂಗ್ ಆಗ್ಯಾವ, ಸ್ಟಾರ್ಟಿಂಗ್ ಹೆವಿ ಆಗ್ಯಾವ.
ಹಾಂ ರೀ.
ಹೆವಿ ಅಂದ್ರೆ ಹೆಂಗೈತಿ, ಕೆಲವೊಂದು ರಿಯಾಲಿಟಿ ಹೇಳಿ, ಸತ್ಯಗಳನ್ನ ಹೇಳಿ, ಸತ್ಯಗಳಿಗೂ ನೋವು ಆಗೋದ.
ಎಸ್ ಎಸ್. ಹೌದೌದು.
ಇನ್ನ ಸುಳ್ಳು ನಕ್ಕ ಕಿಡಿ ಹಾಕವ್ರ ಯಾರನ್ನೂ ವಿಚಾರ ಮಾಡಂಗಿಲ್ಲ. ಅದೇ ಭೇದ ಬುದ್ಧಿ ಹೇಳ್ತಾರಲ್ಲ ಅವ್ರನ್ನ ದ್ವೇಷಿಸ್ತಾರೆ ಮನ್ಯಾನವ್ರ.
ಎಸ್ ಎಸ್.
ಈಗ ಅವ್ವ ಅಪ್ಪ ಆಗಲಿ, ಕೆಲವೊಂದು ಮಂದಿ ಮನ್ಯಾಗ ಅವ್ವ ಅಪ್ಪ ಬೇದರ್ ಸಿಟ್ಟಿಗೆ ಬರ್ತೈತೆ, ಇವ್ನು ಅವ್ನು ಇಲ್ಲ ಒಬ್ರು ಅದಾರ, ಇವ್ನು ಅವ್ನು ಸುಪಾರಿ ಕೊಡ್ಬೇಕಂತ ಈ ಲೆವೆಲ್ದಾಗ ಇರ್ತೈತಿ ಮಂದಿ.
ಹಾಂ ಹಾಂ.
ಅಂದ್ರೆ ಒಳ್ಳೇದಕ್ಕೆ ಯಾವ್ದಕ್ಕೂ ಬೆಲೆ ಇಲ್ಲ ಜಾಸ್ತಿ.
ಎಸ್ ಎಸ್ ಎಸ್.
ಇನ್ನಾದ್ರೂ ಹೇಳ್ತಾನ, ಒಳ್ಳೇದಕ್ಕೆ ಯಾವ ಈಗ ಒಳ್ಳೇದಕ್ಕೆ ಯಾವುದೂ ಬೆಲೆ ಇಲ್ಲ. ಸ್ಟಾರ್ಟಿಂಗ್ ಅದು ಅಣ್ಣ, ಸ್ವಲ್ಪ ನಮ್ಮ ದೇಶದ ಬಗ್ಗೆ ಮಾಡಿನಿ, ಕರೋನಾ ಬಗ್ಗೆ ಮಾಡಿನಿ, ಅದು ಕೆಲವ್ರಿಗೆ ಕೆಟ್ಟ ಕಾಂತ ಭಾಳ ಫೇಸ್ ಮಾಡಿ, ಅದನ್ನೇನು ನಾನು ಅಂಜಲಿಲ್ಲ.
ಹ್ಞೂ. ಅದನ್ನ ಪಾಸಿಟಿವ್ ಆಗೇ ತಗೊಂಡ್ರಿ ನೀವು.
ಹಾಂ, ಆರಾಮ್ ಸರಿ.
ಯಾಕಂದ್ರೆ ಸಮಾಜದಾಗ ಒಂದೇ ರೀತಿ ವಿಚಾರ ಮಾಡೋರು ಮಂದಿ ಇರಂಗಿಲ್ರಿ.
ಇಲ್ಲ ಇಲ್ಲ, ನಾ ಹೇಳಿ ನೀವು ಧಮ್ಕ್ಯಾಕ್ ಬರ್ತಾನಂದ್ರೆ ನಾ ತಲೆ ಕೆಡ್ಸ್ಕೊಳಂಗಿಲ್ಲ.
ಹಾ.
ನಾನು ಅದನ್ನೆಲ್ಲ ಮೊದಲು ಮಾಡೇ ಬಂದಿನಿ.
ಅದೊಂದು ನಿಮ್ದು ಏನು ಡೈಲಾಗ್ ಐತ್ರಿ ಅದು, ನನ್ಗಿಂತ ಮುಂದೆ ಹೋಗು ನಡಿತೈತೆ, ಅದು ಯಾರಿಗಾಡ ಬರ್ಬೇಡ.
ಹಾಂ ಹಾಂ ಹಾಂ, ಆದ್ರೆ ನನ್ನ ದಾರಿಗೆ ಆಡ ಬರ್ಬೇಡ, ಯಾಕಂದ್ರೆ ನನ್ನ ಗಾಡಿಗೆ ಬ್ರೇಕ್ ಇಲ್ಲ. ಹಂಗದನ್ರಿ ನಾ ರಿಯಾಲಿಟಿ ಮನುಷ್ಯ ಹಂಗದೀನಿ.
ಹಾಂ ರೀ.
ಎಷ್ಟು ಸಮಾಧಾನ ಕಾಣ್ತಾನೋ ಭಾಳ ಕಿಮ್ಮತ್ ರೀ, ಭಾಳ ಕಿಮ್ಮತ್.
ಹಾಂ ರೀ.
ಬಂದ್ರೆ ಯಾರು ಇಲ್ಲೇ ನನ್ಕಿಂತ ದೊಡ್ಡ ಪೊಸಿಷನ್, ನನ್ಕಿಂತ ಸಣ್ಣವ್ರ ಅಣ್ಣ ಇಲ್ಲಲ್ದ ಮಾತಾಡಂಗಿಲ್ಲ. ನಂದಿದ ನಂದಲ್ಲ, ನಮ್ಮ ಮನಿತನದ ಐತ್ರಿ ಅದು, ರಗತ್ನ್ಯಾಗ ಬಂದಿರ್ತೈತಿ, ರಗತ್ನ್ಯಾಗ ಬಂದೈತೆ.
ಹಾಂ, ಹೌದೌದು. ಹಾಂ ಹಾಂ. ಅವ್ವ ಅಪ್ಪ ಕಲ್ಸಿದ್ದಿದ್ದು ಪಾಠ ಅದು. ಹ್ಞೂ.
ಬಟ್ ಹೆಂಗೈತಿ ನಮಗತ್ ಹೇಳಿ ನಿಂತ್ರ ತಲೆ ಕೆಡಬಾರ್ದು, ಕೆಟ್ಟ ಮುಗೀತ ಇಷ್ಟ.
ಹಾಂ
ಅದ್ರ ಸಲುವಾಗಿ ಸ್ಟಾರ್ಟಿಂಗ್ ಕೆಲವೊಂದು ಮಂದಿ ಬಂದ್ರ ಅವ್ರಿಗೆ ಹೇಳಿನೆ, ನೋಡೋಣ ಪ್ರೀತಿ ಅಂತ ಹೇಳ, ಬ್ಯಾಡಪ್ಪ ನಿನ್ಗೆ ತ್ರಾಸ ಆಗ್ಲತ್ತೈತಿ ಅಂತ ಹೇಳ, ಸುಮ್ಮನೆ ಅದ ಕಾರಣ ಇದನ್ನ ಕಾರಣ ಹೇಳಕ್ ಹೋಗ್ಬೇಡ, ನಾನೇ ಬಿಡ್ತೀನಿ. ದೋಸ್ತ ಅಂತೇಳಿ ಬಂದು ಜೀವ ಕೊಡ್ತೇನೆ, ಮತ್ತೆ ಗೊತ್ತೈತಿಲ್ಲ ಆತ್ನ ಇಷ್ಟ ಹೇಳಿ ಅವ್ರಿಗೆ.
ಹಾಂ ರೀ.
ಭಾಳ ಬಂದವು ಪಾಲಿಟಿಕಲ್ಸ್ದು MLA ತನಕ ಬಂದವ್ರಿ.
ಹ್ಞೂ. ML ತನಕ ಬಂದವ್ರಿ.
ಹಾಂ ಬಂದವ್ರಿ, ಸ್ಟಾರ್ಟಿಂಗ್ ಬಂದು ಕೆಲವೊಂದು ಅಂದ್ರೆ ಹೆಂಗೈತ್ರಿ ಅಣ್ಣ, ಒಂದು 6 ವರ್ಷ ಈ ಸರ್ಕಾರ ಇದ್ರೆ ಒಂದು 6 ವರ್ಷ ಈ ಸರ್ಕಾರ.
ಹಾಂ
ನಾವು ಯಾವ ಸರ್ಕಾರ ಬಗ್ಗೆನೂ ನನಗೆ ಇಲ್ಲ, ನಾ ಜನರ ಬಗ್ಗೆ ನಾವು ಮಿಡಲ್ ಕ್ಲಾಸ್ ಆಗಿ ಮಾತಾಡೋ, ನನಗೆ ನ್ಯಾಯ ಬೇಕು, ಇಲ್ಲ ನನಗೆ ನ್ಯಾಯ ಬೇಕು, ನಮ್ಮಂತವ್ರಿಗೆ ನ್ಯಾಯ ಬೇಕು.
Yes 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 yes. ಸಮಾಜದಾಗ ಏನು ನಡಾಕತೈತಿ ಅದನ್ನ ತೋರ್ಸವ್ರಿ. ಹ್ಞೂ
ಇಷ್ಟ ನಾ ಮಾತಾಡಿ ಕೆಲವೊಂದು ಸಲ ಮಾತಾಡಿನವ.
ಹ್ಞೂ
ಅದ್ರ ಸಲ ಇಂಥ ಮಾಡಬೇಡ ಇಂಥ ಮಾಡಬೇಡ, ಬೇರೆ ಆಗ್ತೈತಿ, ನಮ್ಮ ಗ್ರೂಪ್ ಐತಿ, ಅಲ್ಲಿ ಐತಿ ಇಲ್ಲಿ ಐತಿ, ನಮಗೂ ಗೊತ್ತೈತಿ ಇದೆಲ್ಲ, ಬ್ಯಾಡ ಅಂದ್ರೆ ಬಿಡ್ತೀನಿ ನಾಟಿಗೆ ಹೇಳು ಅಷ್ಟೇ ಹೇಳಿ. ಅವಾಗ ಬಂದಿದ್ದು ಸ್ವಲ್ಪ ನನಗಷ್ಟ ಅಲ್ಲ, ನಮ್ಮ ಹುಡುಗನ ಮಾಡಿಸ್ತೇನೆ ಆರ್ಯನ್ 3 ಡೈಮಂಡ್ಸ್ ಅಂತ.
ಸಣ್ಣ ಹುಡುಗರು ತ್ರೀ.
ಹಾಂ, ನಮ್ಮ ಅಣ್ಣನ ಮಗ ನಾವ 3 ಡೈಮಂಡ್ಸ್ ಅಂತ.
ಹ್ಞೂ ಹ್ಞೂ
ಅವ್ರಿಗೆ ಸುದೇ ಬಂದ್ರೆ ಅಂದ್ರೆ ಎಷ್ಟು ಅವ್ರಿಗೆ ಹೊಡಿಲತ್ತಿರ್ಬೇಕು, ಎಷ್ಟು ತಪ್ಪು ಮಾಡಿರ್ಬೇಕು ಅಲ್ಲಿ, ಹೌದಿಲ್ಲ?
ವಿಚಾರ ಮಾಡ್ರಿ ನೀವು.
ಹಿಂಗಿರ್ತೈತಿ.
ಈಗ ಸಮಾಜನ ತಿದ್ದಾಕ ಹೊಂಟೇವ್ ಅಂದ್ರೆ ಹಿಂಗೆಲ್ಲ ಹೆಂಗೆ ಆಕಾವ್ರಿ.
ಇರುವ ಅವು ಒಳ್ಳೇದಕ್ಕೆ ಬೆಲೆ ಜಾಸ್ತಿ ಇಲ್ಲ. ನಾವ ಒಂದು ಸ್ವಲ್ಪ ಚಲೋ ಆದಿಲ್ಲ, ನಮ್ಮವ್ರು ನಮ್ಮನ್ನ ದ್ವೇಷಿಸ್ಲಕ್ಕ ಹಚ್ತಾರೆ ಇಷ್ಟೇ.
ಈಗ ನೀವು ಇಟ್ಟು ಕಷ್ಟಪಟ್ಟ ವಿಡಿಯೋ ಮಾಡ್ತೀರ, ಒಂದೊಂದ್ಸತಿ ಯೂಸ ಬರಂಗಿಲ್ಲ ರೀ. ಈಗ ಕೆಲವೊಬ್ರು ಏನಿಲ್ರಿ ಹುಡುಗಿಯರ ಬರೀ 5 ವರ್ಷ ಅದು ವಿಡಿಯೋ ಮಾಡ್ತಿರ್ತಾರೆ, ಅವ್ರು ಮಿಲಿಯನ್ಸ್ ಗಲ್ಲಿ ಯೂಸ್ ಹೇಳ್ತೀವಿ ಹೋಗ್ತಿರ್ತಾರೆ.
ಹಾಂ, ಏನಿಲ್ಲ, ಅದಕ್ಕೇನು ಮಾತಾಡೋಕ್ಕಾಗಂಗಿಲ್ಲ.
ಅದಕ್ಕೇನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಜನ ತಿಳಿದವ್ರು ಅದಾರು, ಯಾವ್ದಕ್ಕೆ ಕರೆಕ್ಟ್ ಐತೆ ಅವರು ಸೆಲೆಕ್ಟ್ ಮಾಡ್ಬೇಕು, ಅದನ್ನ ನಾವು ಮಾತಾಡಕ್ಕೆ ಬರಂಗಿಲ್ಲ.
ಮಾತಾಡ್ಲಕ್ಕೆ ಬರಂಗಿಲ್ಲ.
ಹಾಂ, ಯಾಕಂದ್ರೆ ನಮ್ಮ ಜನನೂ ಎಲ್ಲರೂ ಅಂಥವ್ರು ಅದಾರ ಅಂತ ಹೇಳಂಗಿಲ್ಲ. ನನ್ನ ಇಷ್ಟು ನಮ್ಗೆ 5 ಲಕ್ಷ ಈಗ ಇವತ್ತು ಅದಾರ ಅಂದ್ರೆ ಕೆಲವೊಂದು ಮಂದಿ ನಮ್ಮನ್ನು ಪ್ರೀತಿ ಮಾಡೋರು ಅದಾರ.
ಎಸ್ ಎಸ್.
ಬಟ್ ಏನೈತಿ ತಿಳ್ಕೊಂಡು ಮಾಡ್ರಿ, ಎಲ್ಲರನ್ನು ಬೆಳೆಸ್ರಿ, ನಾ ಬೇಡ ಅನ್ನಂಗಿಲ್ಲ. ಬಟ್ ಯಾರು ಕರೆಕ್ಟಾಗಿ ಏನು ಒಂದು ಹೇಳಕ್ ಹೊಂಟಾರ ಅದನ್ನ ನೋಡ್ಕೊರಿ, ವಿಚಾರಗಳನ್ನ ನೋಡ್ರಿ ಅಷ್ಟನ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ದು ವೈರಲ್ ಆಗಿದ್ದು ಯಾವ್ದ್ರಿ ಫಸ್ಟ್ ವಿಡಿಯೋ ಸ್ಟಾರ್ಟಿಂಗ್? ಒಂದು ಶಕ್ತಿ ತುಂಬಿದ್ರಿ, ಒಂದು ಸ್ಟ್ರೆಂತ್ ಕೊಟ್ಟಿದ್ರಿ ನೀವು.
ಸ್ಟಾರ್ಟಿಂಗ್ ನಾನು ಒಂದು ಮೂರನೇ ವಿಡಿಯೋ ಅನಿಸ್ತೈತೆ ಅದು, ನನ್ನ ಮೂರನೇ ವಿಡಿಯೋ ಸ್ಟಾರ್ಟಿಂಗ್ ಅಂದ್ರೆ ಲಾಕ್ಡೌನ್ ಬಗ್ಗೆ ಮಾಡಿದ್ವಿ ನಾವು, ಕರೋನಾ.
ಹಾಂ ರೀ, ಎದ್ರ ಬಗ್ಗೆ ಮಾಡಿದ್ರಿ ಅದನ್ನ? ಹ್ಞೂ
ಅಂದ್ರೆ ಹೆಂಗಂದ್ರೆ ಮಾಡಿದ್ದಂದ್ರೆ, ನೀವು ಲಾಕ್ಡೌನ್ ಮಾಡೋರ್ದಿರಲ್ಲ ಮಾಡ್ರಿ, ಆದ್ರೆ DC ಹಿಡ್ಕೊಂಡು ಪ್ಯೂನ್ ತಕ ಎಲ್ಲರದು ಪಗಾರ ಬಂದ್ ಮಾಡ್ರಿ ಅಂದ್ರೆ ಗೊತ್ತಾಗ್ತೈತೆ ನಮ್ಮಂಥ ಬಡ್ರ ಪರಿಸ್ಥಿತಿ ಏನೈತೆ ಹೇಳಿ.
ಹ್ಞೂ ಎಸ್ ಎಸ್. ಬಡ್ರ ಕಷ್ಟ ಅಂದ್ರೆ ಮಾರ್ಕೆಟ್ ಅದು ಎಲ್ಲ ಬಂದಿದ್ರಿ, ಈಗ ರೈತ ಬೆಳೆದ್ರು ಎಲ್ಲ ಮನ್ಯಾಗ ಕುಟ್ಕೊಂಡ್ಬೇಕ್ರಿ,
ಹಾಂ ಹೌದು, ಯಾಕಂದ್ರೆ ಅದ ಈಗ ನೋಡ್ರಿ, ನಾ ಗೌರ್ಮೆಂಟ್ ನೌಕರಿ ಇದ್ದವ್ರ ಸ್ಕೂಲ್ ಹೋಗ್ಲಿಲ್ಲ ಅವ್ರ ಪೇಮೆಂಟ್ ಬರ್ತೈತಿ, ಅದು ಎಷ್ಟ ಬರಲ್ಲ, 5,000 ಬಲ್ರಿ, ಹೌದಾ?
ಪೇಮೆಂಟ್ ಬೀಳ್ತೈತ್ರಿ. ಎಸ್ ಎಸ್.
ಇದಕ್ಕೂ ಟ್ರೋಲ್ ಮಾಡ್ರಿ ನನಗೆ ಪರ್ಸ್ನಲ್ ಆಗಿ ಫೋನ್ ಏನು ಬಿಡಂಗಿಲ್ಲ, ಹಂಗೆ ಎಲ್ಲ ಹ್ಞೂ ಹ್ಞೂ ಲೈವ್ ಬಾ ಹಂಗೆ ಬಾ ಹಿಂಗೆಲ್ಲ ಬಾ ಅದು.
ಹಾಂ ರೀ.
ಬಟ್ ನಾ ಏನನಿ ಇದೇನ ಇವ್ರಿಗೆ ಒತ್ತು ಮಾಡಿ ಮಾತಾಡಿಲ್ಲ, ಬಟ್ ಎಲ್ಲ ಬಡವ್ರ ಬಗ್ಗೆ ಮಾತಾಡೀನಿ ಅಷ್ಟೇ. ಅವಾಗ ಏನಾಯ್ತು ರೀ, ಇದಕ್ಕೆ ಈ ವಿಡಿಯೋ ಮಾಡಿನಿ. ಬಟ್ ನಾನು ಥಿಂಕ್ ಏನ್ರಿ, ಒಂದು ವಿಡಿಯೋ ಮಾಡ್ಬೇಕಂದ್ರೆ ಸೋಷಿಯಲ್ ಮೀಡಿಯಾ ಗೊತ್ತೈತೆ ನನಗೆ, ಪ್ರತಿಯೊಂದು ಮಾತು ಹೇಳ್ಬೇಕಂದ್ರೆ ಭಾಳ ಹುಷಾರನ್ನ ಮಾಡ್ಬೇಕು.
ವಿಚಾರ 10 ಸಲ ವಿಚಾರ ಮಾಡ್ಬೇಕ್ರಿ.
ಅದನ್ನು ಇನ್ಸ್ಟಾಗ್ರಾಮ್ಗೆ ಹಾಕ್ಲಿಲ್ಲ ರೀ.
ಹಾಂ ಹಾಂ.
ಇನ್ಸ್ಟಾಗ್ರಾಮ ನಂದು ಒಂದು 266 ಮಂದಿ ಇದ್ರು ಅಷ್ಟೇ ರೀ ಇನ್ಸ್ಟಾಗ್ರಾಮ್ದಾಗ.
ಹ್ಞೂ
ಅವಾಗ ವಿಡಿಯೋ ಮಾಡಿನಿ, ಬಟ್ ಬ್ಯಾಡಪ್ಪ ಎಲ್ಲಿದೇನು ರಿಸ್ಕ್ ಅಂತೇಳಿ, ತಪ್ಪಿಲ್ಲ ಗೊತ್ತೈತೆ ಖರೆ, ಇದು ಇಂಥ ಬರೋದಕ್ಕೆ ಒಳ್ಳೇದಕ್ಕೆ ಬೆಲೆ ಇಲ್ಲ, ಬ್ಯಾಡ ಅಂತೇಳಿ ನಾನು ಸುಮ್ಮ ವಾಟ್ಸಪ್ ಸ್ಟೇಟಸ್ ಹಾಕಿದ್ದೆ.
ಹೌದೌದು. ಎಸ್ ಎಸ್ ಎಸ್. ವಾಟ್ಸಪ್ ಇಟ್ಟಿದ್ರಿ, ಇನ್ಸ್ಟಾಗ್ರಾಮ್ನಾಗ ಹಾಕಿರಲಿಲ್ಲ ನೀವು.
ಹ್ಞೂ, ಹಾಕಿಲ್ಲ.
ಹ್ಞೂ
8 ಗಂಟೆ ಅವತ್ತು ಕೆಲಸ ಸುಟ್ಟಿ ಇತ್ತು ನಂದು, ಸಂಡೇ ಇದ್ದಿರ್ಬೋದು ಮೋಸ್ಟ್ಲಿ, ಕೆಲಸ ಸುಟ್ಟಿ ಇತ್ತಂದು 8 ಗಂಟೆಗೆ ಹಾಕಿದ್ನಿ.
ಹ್ಞೂ.
2 ಗಂಟೆ ಅಲ್ಲಕ್ಕ ಒಂದು 200 ಅಡಿಷೆ ತನಕ ಕಾಲ್ ಬಂದು ನನಗೆ, ಏ ನಿಂದು ಮೈಸೂರ್ದಾಗ ನೋಡತ್ತಿದ್ದು ವಿಡಿಯೋ, ನನ್ನ ಫ್ರೆಂಡ ಹಂಗೆ ಯಾರು ನಂಬರ್ ತೊಗೋತಾರೆ ಯಾರು ಗೊತ್ತಿಲ್ಲ, ನಾವು ಬಿಗ್ ಫ್ಯಾನ ಚಲೋ ಆತ ಅವಾಗ.
ಹಾಂ ರೀ. ಹಾಂ ರೀ.
ಹಾಂ, ನಾವು ಸತ್ ನಾ ಯಾವ ವಿಡಿಯೋ, ಹ್ಞೂ ನಾ 2 ವಿಡಿಯೋ ಅಷ್ಟೇ ಇನ್ಸ್ಟಾಗ್ರಾಮ್ದಾಗ ಹಾಕಿದ್ನಿ.
ಮೂರನೇ ವಿಡಿಯೋಕ್ಕೂ ಫ್ಯಾನ್ಸ್ ತಯಾರಾದ್ರಿ ನಿಮ್ದು.
ಯಪ್ಪ ಏನು ಫೈದಾ ನನ್ನ ತಲೆ ಅದ್ರಲ್ಲಿ ಹಿಡಿತು. ನನಗೆ ಅನಿಸ್ತೈತಿ ನಮ್ಗೆಂತಪ್ಪ ಹಿಂಗೆ ಯೂಸ್ ಬರ್ತಾವ ಮಂದಿ, ನಮ್ಗೆ ಎಷ್ಟು ಲೈಕ್ ಮಾಡ್ತಾರೆ, ಇದು ಎಲ್ಲರಿಗೂ ಇರೋದು ಮಾಮೂಲಿ, ನನಗೂ ಇತ್ತದ.
ಹಾಂ ಹಾಂ ಹಾಂ. ಎಸ್.
ಒಬ್ಬನ ಫಿಲ್ಟರ್ ಇಲ್ದ ಇಲ್ಲ, ಫಿಲ್ಟರ್ ಇಲ್ದ ಮಾತಾಡೋನು.
ಪ್ರತಿಯೊಬ್ಬರಿಗೂ ಸ್ಟಾರ್ಟಿಂಗ್ ಪ್ರತಿಯೊಬ್ರು.
ನನಗೂ ಏನೋ ನಮ್ಮ ತಮ್ಮಗದ ಏನೋ ನೀವು ಹಿಂಗೆ ವಿಡಿಯೋ ಮಾಡ್ತೀರಿ ಮೊಳ, ನಿಮ್ಗೆ ಎಷ್ಟು ಯೂಸ್ 4-5 ಸಾವಿರ ಬರ್ತಾವ ನಮ್ಗೆ, ಏನೋ ಒಂದು ನನ್ನ ಫಾಲೋವರ್ಸ್ ಇದ್ದಷ್ಟು ಬರಂಗಿಲ್ಲ ಅಂತ ನಾನು ಹಿಂಗೆ ಥೀಮ್ ಇತ್ತು.
ಹ್ಞೂ
ಅವಾಗ ವಿಡಿಯೋ ಕೇಳಿ ನನಗೆ ಶಾಕ್ ಆಯ್ತು. ಅದ್ರ ಮೇಲೆ ಏನು ಮಾಡಿದ್ದಿಲ್ಲ, ನಂದು ಐಡಿ ಮೆನ್ಷನ್ ಮಾಡಿದ್ದಿಲ್ಲ.
ಐಡಿಯಾ ಮೆನ್ಷನ್ ಮಾಡಿರಲಿಲ್ಲ ರೀ.
ಹಾಂ, ಐಡಿ ಮೆನ್ಷನ್ ಮಾಡಿದಿಲ್ಲ, ಜಸ್ಟ್ ವಾಟ್ಸಪ್ ಫಾರ್ವರ್ಡ್ ಆಗಿತ್ತು.
ಆ ವಿಡಿಯೋ ಮ್ಯಾಗ. ಹ್ಞೂ
ಅದನ್ನು ಹಾಕಿನಿ ಹೋಗಲಿಲ್ಲ, ಅದು ಅಷ್ಟೇ ನಾರ್ಮಲ್ ಹೋದಂಗೆ ಹೋಗ್ತು. ಅದ್ರ ಬಳಕ ಮತ್ತೊಂದು ಮಾಡ್ರಿ, ಅದು ಏನು ಅಷ್ಟು ಡೈಲಾಗ್ ನೆನಪಿಲ್ಲ.
ಹ್ಞೂ
ಒಂದು ಅದೊಂದು ಲಾಕ್ಡೌನ್, ದೇಶ ಬಂದರು ಟ್ಯಾಕ್ಸ್ ಚಾಲು ಐತೈತಿ ಈ ಟೈಪ್ ಮಾಡಿ ಇದೆಂತ ಲಾಕ್ಡೌನ್ ಮರ ಅಂತೇಳಿ ಒಂದು ವಿಡಿಯೋ ಮಾಡಿದ್ನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಿ, ನನಗೆ ಫೇಸ್ಬುಕ್ ಕ್ರೇಜ್ ಬಾಡ್ರೆ ಇನ್ಸ್ಟಾಗ್ರಾಮ್ಕಿಂತಲ್ಲ ಮೊದಲು ಫೋಟೋಸ್ ಆಗಲಿ ವಿಡಿಯೋ ಆಗಲಿ ಫೇಸ್ಬುಕ್ದಾಗ ಅದು ನಂದು ಇನ್ಸ್ಟಾಗ್ರಾಮ್ ಲವ್ ಹಾಕಿ ಬಿಟ್ನಿ.
ಹಾಂ ಹಾಂ
ಅವತ್ತೇನು ಬಿಟ್ಟನ್ರಿ, ಕೆಲ್ಸಕ್ಕೆ ಹೋಗಿದ್ದು ನಂದು ಹಾಕಿ ಇಲ್ಲಿಂದ ಬಿದಿರಿ ಅಂತೇಳಿ ಒಂದು ಐತಿ ಕೆಲಸ ಹೋಗಿದ್ವಿ ಊರಿಗೆ.
ಹಾಂ ರೀ. ಹ್ಞೂ ಹ್ಞೂ
ಅಲ್ಲಿ ಒಂದು 1200 ಪ್ಲೇಟ್ ಇಳಿಸಿ ವಾಪಸ್ ಬರೋದ್ರಾಗ ಇನ್ಸ್ಟಾಗ್ರಾಮ್ ಓಪನ್ ಮಾಡೋದ್ರಾಗ ಕಂಡಾಪಟ್ಟಿ ಫೋನ್ ಬಂದಿದ್ದು, ಒಂದು ಕೆಲಸ ಮಾಡಿಸ್ಕೊಟ್ಟಿದ್ದಿಲ್ಲ.
ಹ್ಞೂ ಹ್ಞೂ
ನಂದು ಫಸ್ಟ್ ಸೆಲ್ಫಿ ತಗೊಂಡಾರ, ಪೊಲೀಸರು ತಗೊಂಡಾರ. ಅವತ್ತು ಫಸ್ಟ್ ತಕ್ಕೊಂಡಾರ.
ಪೊಲೀಸರು ರೀ.
ಅದ ಹೆಂಗೆ 3 ಮಂದಿ ಬರತ್ತಿದ್ದೆವು ನಾವು ಟ್ರಿಬಲ್, ನಮ್ಮ ಬೈಕ್ ಮೇಲೆ ಹೋಗಿದ್ದು.
ಹ್ಞೂ
ಮತ್ತು ಸರ್ಗಳು ನೋಡಿ ನಾವು ಇಳಿಬೇಕಲ್ಲ, ರೆಸ್ಪೆಕ್ಟ್ ಕೊಡಬೇಕಲ್ಲ, ನಾವು ದುಡ್ಕೊಂತೀವಿ ನಾರ. ಅಷ್ಟು ದೂರ ಇರ್ತಾ ಗಾಡಿ ತರ್ಬ ನೀವು ಮುಂದೆ ಹೋಗ್ರಿ, ನಾವು ಬರ್ತೇವೆ ತಿಳಿ ಒಬ್ರು ನಡ್ಕೋತ ಹೊಂಟ್ವಿ. ಪೊಲೀಸರು ಒಂದು ಹಿಂಗೆ ನೋಡತ್ರ ಅವ್ರು ಸರ, ಓ ಬಸವರಾಜ್ ಸಂದೆ ಅಲ್ಲನ್ರಿ ನೀವು ಅಂತಂದ್ರು. ಹ್ಞೂ ಸರ್, ಇವ್ರ್ಯಾಕೆ ಹೋದ್ರತ್ತಾರ ನನಗೆ ಹಿಂಗೆ ಭಯ, ಏನೂ ಗೊತ್ತಿಲ್ಲ ಅದ.
ಹಾಂ ರೀ. ನಿಮ್ಗೆ ಐಡಿಯಾ ಇಲ್ರಿ ಯಾಕೆ ಕರೆಯತ್ತಾರ ಇವ್ರು ಅಂತ.
ಹಾಂ, ಗೊತ್ತೇ ಇಲ್ಲ ಅದ ಇನ್ನೂ ನನಗೆ.
ಮತ್ತೆ ಹಿಡಿದು ದಂಡ ಗಿಂಡ ಹಾಕ್ತಾರೆ ಅಂದ್ರಿ ನೀವು ರೀ.
ಹಾಂ, ಹಂಗಾರಿಲ್ಲ ಮತ್ತೆ, ಯಾಕಂದ್ರೆ ದುಡ್ಕೊಂತೇನೆ ಅವ್ರಿಗೆ ಎಷ್ಟ ಕೆಲಸ ಆಯ್ತು ಮನೆ ಅದು ಇಷ್ಟ ಗೊತ್ತ.
ಹೌದು.
ಹೌದ್ರ ವಿಡಿಯೋ ಭಾರಿ ಮಾಡ್ತೀರಿ ಬ್ರದರ್, ನಾ ಒಂದೇ ಮಾಡೀನಿ, ಭಾರಿ ಮಾಡ್ತೀರಿ ಬ್ರದರ, ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಸರ್ ಕೇಳ್ರ ಖುಷಿ ಏನು ಆಗ್ಬಾರ್ದ್ರಿ, ಹೆವಿ ಖುಷಿ ಅಂದ.
ಹಬ್ಬ. ಹಾಂ ರೀ.
ಫೋಟೋ ತಕೊಂಡ್ರು ನಾನು ಜೋಡಿ ಇದ್ದಾರಲ್ಲ, ನನ್ನ ಮೋತಿ ನೋಡತ್ರ ಇಬ್ಬರು ಹುಡುಗರು ನಿಮ್ಮಂತಾರ ಹಿಡಿತಾರ ನಮ್ಮ ಹೋರಿ ನೀವು ಅಲ್ಲತ್ರ ಸರ್ ಚಲೋ ಮಾಡ್ತೀರಿ ವಿಡಿಯೋ ಮಾಡ್ರಿ ಮಾಡ್ರಿ ಅಂತಂದು ಅವ್ರು ಸರ್ ಅಂದ್ರೆ ನಾವು ಅಗದಿ ಚಪ್ಪಲ್ ಅದ ನೋಡ್ರಿ ನೋಡ್ಬೇಕ್ರಿ ನೀವು ಅವಾಗ. ಆಯ್ತು ಖುಷಿ ಆಯ್ತು. ಅಲ್ಲಿಂದ ಬಂದು ನಮ್ಮ ಅವಾಗ ಹೇಳಿ ಫಸ್ಟ್ ಹಿಂಗೆ ಆಯ್ತು ಹೇಳಿ ಮನೆಗೆ ಬರೋದ್ರಾಗ 1200 ಫಾಲೋವರ್ಸ್ ಆಗಿದ್ರು.
ಹಾಂ ರೀ. 1200 ಆಗಿದ್ರಿ.
ಹಾಂ, 1200 ಫಾಲೋವರ್ಸ್ ಆಗಿದ್ರು.
ಹ್ಞೂ ಹ್ಞೂ
ಮರುದಿನ ಲೈವ್ ಆದ್ನಿ. ಲೈವ್ದಾಗ ಇಲ್ಲ ಅಂದ್ರು ಒಂದು 10-12 ಸಾವಿರ ಮಂದಿ ಲೈವ್ದಾಗ ಫಾಲೋ ಮಾಡಿರಲಿಲ್ಲ. ಬಟ್ ಎಲ್ಲರೂ ಬಂದು ಮನುಷ್ಯ ಮನುಷ್ಯ ಅವ ಪ್ರತಿಯೊಂದು ವಿಡಿಯೋ ಹಾಕವ ಅದ್ರೊಳಗೆ ಅಣ್ಣ ನೀನು ಎಲ್ಲಿ ಹುಡ್ಕಾಡೋದಪ್ಪ, ನಿನ್ನ ಐಡಿ ಎಲ್ಲಿ ಹುಡ್ಕಾಡೋದು.
ಹಾಂ ಹಾಂ
ಮರುದಿನ ನಾ ಐಡಿ ಮೆನ್ಷನ್ ಮಾಡಿದ್ನ ಫೇಸ್ಬುಕ್ದಿಂದ ನೋಡಿ ಬಂದು ಭಾಳ ಖುಷಿ ಕೊಡ್ತಾವ ಆ ಟೈಮ್ನಾಗ. ಅಂತ ಕೆಲವೊಂದು ಮಂದಿ ಟ್ರೋಲು ಮಾಡ್ರ ಹಿಂಗೆ ಮಾಡ್ತಾನ, ಗೊತ್ತೈತ್ರಲ್ಲ ಅದು ಸಮಾಜ ಹಂಗೈತಿ.
ಹಾಂ ರೀ. ಹೌದೌದು.
ಹಾಂ, ಕೆಲವೊಂದು ಮಂದಿ ಜಾತಿನೂ ನೋಡ್ತಾರ. ನನ್ನ ಪ್ರಕಾರ ಯಾವ ಜಾತಿ ಇಲ್ಲ ಧರ್ಮ ಇಲ್ಲ, ಮನುಷ್ಯ ಒಳ್ಳೆ ಮೊದಲ ಅವ್ನು ನಮ್ಮವ.
ಎಸ್
ಈಗ ನೀವು ಅಲ್ಲಿದ್ದಂಗೆ ಬಂದಿರಿ ನನ್ನ ಸಲುವಾಗಿ, ನೀವು ನಮ್ಮವ್ರ ಇಷ್ಟ ನಂದು.
ಎಸ್ ಎಸ್. ಅದಕ್ಕೆ ಪಂಪರ್ ಹೇಳ್ತಾರೆ, ಮಾನವ ಕುಲಂ ತಾನೊಂದೇ ಒಲಂ ಅಂತೇಳಿ, ಎಲ್ಲಕ್ಕಿಂತ ಶ್ರೇಷ್ಠವಾದ ಮಾನವ ಜಾತಿ ಅಂತೇಳಿ.
ಹ್ಞೂ, ಅಷ್ಟೇ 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 ಅಷ್ಟೇ.
ಹೌದಿಲ್ಲ?
ಮತ್ತು ಮಾನವ ಮಂಗ್ಯಾನ ಗತೆ ಮಾಡತ್ತಾನ. ಮಂಗ್ಯಾಗ ಒಂದು ಸ್ವಲ್ಪ ತನ್ನ ಬಳಗ ಗಿಳಗ ಎಲ್ಲ ಗೊತ್ತಾಗ್ತೈತಿ.
ಹಾಂ ರೀ.
ಒಂದ ಮಂಗ್ಯ ಮಂಗ್ಯ ಬಂದ್ರ ಒಂದು ಏನಾರ ಹಣ್ಣು ಹರ್ಕೊಂತಿತ್ತಲ್ಲ ಒಂದೇ ತಿನ್ನಂಗಿಲ್ಲ, ಅದು ಸುತ್ತಮುತ್ತ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತೈತಿ ಹಣ್ಣು ಐತೈತಿ ಹೇಳಿ.
ಎಸ್ ಎಸ್.
ಆದ್ರೆ ಮನುಷ್ಯ ಮನುಷ್ಯತನ ಕಳ್ಕೊಂಡ್ ಬಿಟ್ಟಾನ ಈಗ.
ಕ್ರೂರಿ ಆಗತ್ತಾನ್ರಿ ಮನುಷ್ಯ.
ಹೌದು.